ಜೀವಡುಪ್ಪುನಾಗ ಅಪ್ಪೆಮ್ಮೆ ನಿಕ್ಲೇನ್ ಸಾಂಕದೇರಿ, ಬಂಗೋಡು ಬತ್ತು ಬೆಂದದ ಕಾಲೆಸದೆತ್ತದೇರಿ. ಅಕಲ ಮರಣಾಯನ ಬುಕ್ಕ ನಿಕ್ಲೇನ್ ಕೆರ್ಪೇರಂದ ಬನ್ನಾಗ ಕೆರ್ಪು ನಡೆ ಮುಟ್ಟ ಒಂಜಿ ಮನೋಸ್ಥಿತಿ ನಂಗೆ ಪೊಗ್ಗ ಬೇರು ಬನ್ನಾಗ ಒಂದು ಒಂಜಿ ಇನ್ನೊಂಜಿ ವಾನಮ್ನೆದ ಜ್ಯೋತಿಷ್ಯ, ವಾನಮ್ನೆದ ಮಾರ್ಗದರ್ಶನ, ವಾನಮ್ನೆದ ದರ್ಶನ ಒಂದು ಅನ್ಕೇಳಿ. ಈ ಅಪ್ಪೆಮ್ಮೆ ಸರಿಜ್ಜಿ ಅಕ್ಲೆಗೆ ಇಂಚಾಪುನ ಇಂಚಾಪುನ ಪ್ರಶ್ನೆ ಪೋಪಾರ. ನಿಕ್ ಸಾವು ಸರಿ ಮಂತಾರ ಅಪ್ಪೆಮ್ಮನ? ಯಾನಿಗೆ ಅಪ್ಪೆಮ್ಮನ ಸಾವುನು ಸರಿ ಮನ್ಪೋರ? ದೈವಾರಾಧನೆಗೆ ಸಂಬಂಧಪಟ್ಟದ್ದು ಕೆಲವು ವಿಚಾರಧಾರೆಯನ್ನು ಎಂಗಳಿಗೆ ತೀರ್ಣ ಮಟ್ಟದ ಒಂಜೊಂಜಿ ವಿಚಾರನ ಜನಕುಲ ಪಟ್ಟೊನ್ನ ಕೆಲಸ ಎಂಗಳು ಮಂತೊಂದುಲ್ಲ. ಆಟಿಡ್ ಕೋಲಾವಲ್ಯ ನೇಮಾವಲ್ಯ ಕೆಲವು ಜಾಗೆಲಿಡ್ ನೇಮ ಆಪುಂಡು, ಒಂದೆತ್ತ ಬಗ್ಗೆ ಒಂಜಿ ಜಿಜ್ಞಾಸೆ ಉಂಡು ಪಂಡದು ಎಂಕ್ಲೆ ಕೆಲವು ಒಂಜಿ ಪ್ರಶ್ನೆ ಬತ್ತಂಡು. ಗ್ರಾಮ ದೈವಗೂ ಸಂಬಂಧಪಟ್ಟನಾಗ ಒರ ಪತ್ತನಾಜದನಿ ಐನ ಸತ್ಯದಂಡೆ ಮುತ್ತು ಪಲ್ಲೆಂಕಿ ಕಿರುವಾಲು ಭಂಡಾರದೊಲೈ ಬಂಡ ಸೇರ್ನ ಭಂಡಾರದಿಲ್ಲ ಸೇರ್ನ ಆನಿ ಐಕ್ ಆಪಾಪನಂಚಿನ ಪತ್ತನಾಜನ ತಂಬಿಲಾದ ಬಾಕಿಲು ಪಾಡ್ನ ಬೊಕ್ಕ ಸೋನ ತಿಂಗೊಲ್ಡೆ ಬಾಕಿಲ್ ದೆಪ್ಪುನಂಚಿನ ನಿಯಮ ಮಂತದೀರಿ. ಗ್ರಾಮ ದೈವದ ಸಂಬಂಧಪಟ್ಟನಂಚಿನ ಒವೇ ಒಂಜಿ ಕಾರ್ಯಕ್ರಮಲ ಹಿರಿಯಾಕಲು ತೋಜದಿತ್ತಂದಾಂಡ ಇನ್ ಮನ್ಪುನೆಕ್ಕದಾಲ ಅಭ್ಯಂತರಜ್ಜಿ. ಅಲ್ಪ ಇರೆಗ್ ಓಲ್ಲ ನೇಮ ಕೋಲ ಮೆಚ್ಚಿ ಧರ್ಮ ನೇಮ ನಡವಲಿ ನಡಪುನಂಚಿನ ನಿಯಮಲು ಇಜ್ಜ. ಅಂಚ ಪಂಡದ ಕುಟುಂಬ ದೈವೋಡ್ಲ ಪತ್ತನಾಜೆರ್ದ ಬೊಕ್ಕ ಒಂಜಿ ಕೋಲ ಆಪುನಂಚಿನ ನೇಮ ಕೋಲಲು ಆಯರೆ ಬಲ್ಲಿ ಪನ್ಪುನಂಚಿನ ನಿಯಮಲ ಉಂಡು. ದಾಯಗಂದು ಕೇಂದ್ರ ರಡ್ಡು ವಿಚಾರ ಉಂಡು. ಗ್ರಾಮ ದೈವದೆಟ್ಟು ದಾಯಗೈನ ದುಂಬುದಕ್ಲ ಆ ಒಂಜಿ ಕಟ್ಟಣ ಮಂತದಿರಂದು ಕೇಂಡ ಇರೆಗ್ ಬರ್ಸೋದ ಪೊರ್ತ ಅದುಪ್ಪುನಾಗ ದೂರೊರ್ದು ಭಂಡಾರ ಬತ್ತದ ನೇಮಾಪನಂಚಿನ ಅನೇಕ ಜಾಗಿಲುತ್ತನೇರ್ದಾದು ಭಂಡಾರಗು ಪುನಿಯೆ ಕಂಡದ ಪುನಿಯೆ ಮತ ಬತ್ತದ ಬರಿಯರ ಆಯರ ಬಂಗ ಆಪನಂಚಿನ ದೃಷ್ಟಿ ಇರ್ಲ ದೃಷ್ಟಿ ಇರ್ಲ ಅನೇಕ ಜಾಗಿಲ ಆಪನಂಚಿನ ದುಂಪದ ಬಲಿ ಆತನ ನೇಮ ಆತನ ಮೆಚ್ಚಿನ ಮಾತ ಚೆಂಡು ಕೋರಿಗುಂಟ ಬೇತೆ ಬೇತೆ ದರಿಪಾಡುನಂಚಿನ ಬೇತೆ ಬೇತೆ ನಿಯಮలు ಇತ್ತನೇರ್ದಾದು ಒಂದಕ್ಕೆ ಮಾತ ಕಂಡ ಬೋಡುಂದಲ ಬೊಕ್ಕ ಇರೆಗ ಪುನಿಯೆ ಭಂಡಾರ ಕೊಂಡಿರ ಕಷ್ಟ ಆಪುನೆಂದಲ. ಈ ದೃಷ್ಟಿಡ್ ಆ ಒಂಜಿ ಸಮಯಲೇನು ಮಾತ ಅವೇನು ಐಕ್ ಬೈನ್ ಮನ್ಪುನ ಬೊರ್ಚಿ ಪಂತ ಹಿರಿಯಾಕ್ಲು ಮಂತನಂಚಿನ ತೀರ್ಮಾನ. ಅವು ಒವ್ವೇ ಒಂಜಿ ಆಟಿ ನಿಷಿದ್ದು ತಿಂಗೋಲು ಆಟಿ ಒಂಜಿ ಬೊರ್ಚಂದ ತಿಂಗೋಲು ಪನ್ಪುನಂಚಿನ ದೃಷ್ಟಿಡ್ ಅತನ ಆ ಸಮಯನ ಇನ್ನು ಆ ಮೂಜಿ ತಿಂಗೋಲ್ನು ಉಂತಾದನ ಎರಡು ತಿಂಗಳು ಉಂತಾದನ ಅತ್ತೆ. ಆಂಡ ಅನೇಕ ಜಾಗೆರಡಿ ಇನ್ನು ದಾನ ಪಂಡ ಕುಡೊಂಜಿ ಕುಟುಂಬ ದೈಯೋಡು ದಾಯ ಬಲ್ಲಿ ಒಂದು ಮನ್ಪೆರೆ ಬಲ್ಲಿ ಇಂದು ಪಂಡ ಐಕ್ ಬಲವಾಯಿನಂಚಿನ ಕಾರಣ ಉಂಡು. ಓಲ್ಲ ಇರೆಗೊಂಜಿ ಇತ್ತ ಇನಿ ಅಲ್ಪ ಅಲ್ಪ ಕೋಲೋಲು ಕೆಲವು ನಡತೊಂದುಪ್ಪುವ ನಿಜವಾದವು ನಡಪೆರೆ ಬಲ್ಲಿ ದಾಯ ನಡಪೆರೆ ಬಲ್ಲಿ ಇಂದು ಕೇಂಡ ಪೂರ್ವ ಕಾಲೋಡು ದೈಯೋಲ್ನ ಆ ಗಾಯಾಯ ಗ್ರಾಮ ದೈವದ ದೈಯೋಲು ಕೊರ್ನಂಚಿನ ಅಪ್ಪನದ ನಿಯಮದ ಪ್ರಕಾರ ಒಡಿವಿನ ಅನೇಕ ಜಾಗೆಲಿಡುತ್ತೆ ಅಮಾವಾಸ್ಯದ ಕೋಲ, ತಿಂಗೋಲ್ದ ಕೋಲ, ಸಂಕ್ರಾಂತ ಕೋಲ, ಅಂಗಾರದ ಕೋಲ, ಕೆಲವು ಅಲ್ಪ ಅಲ್ಪ ಅಕಲಕಲೆ ಸ್ವಯಂಕೃತವಾದ ಪಾಡ್ನಂಚಿನ ಕೆಲವು ದೆಯ್ಯೋಲಿನ ಕಟ್ಟೆ ಕೊಂಚ ಕಮರ್ಷಿಯಲ್ ವ್ಯಾಪಾರಿ ಮನೋಭಾವಡು ಆತನಂಚಿನ ದುಂಬು ಇಜ್ಜಂದನಂಚಿನ ಇತ್ತ ಮಾನವನ ಸೃಷ್ಟಿ ಮಂತನಂಚಿನ ಕೆಲವು ದೆಯ್ಯೋದ ಕಟ್ಟೆದಲ್ಪ ಮತ ಕೋಲ ನೇಮುಲ ಆಪ ಖಂಡಿತ ಒಂದು ಗ್ರಾಮ ದೆಯ್ಯೋದ ನಿಯಮರ್ದು ಅಂಚಿ ತೂನಗ ಒಂದು ನಿಷಿದ್ಧ ಆಯರೆ ಬಲ್ಲಿ. ದಾಯಗ ಬಲ್ಲಿಂದ ಕೇಂಡ ಗ್ರಾಮ ದೆಯ್ಯೋಗು ಮಾತ ಹೊರ ಪತ್ತನಾಜದಾನಿ ಸತ್ಯದಂಡ ಮುತ್ತು ಪಲ್ಲೆಂಕಿ ಪೋದ ಆ ನೇಮ ಉಲಯ ಆಯರೆ ಬಲ್ಲಿಂದಿತ್ತನ ಜಾಗಿಡು ಕುಡೋರ ಸೋನೋರ್ದು ಬುಕ್ಕ ಏಪ ನಮ್ಗೆ ಸಂಬಂಧಪಟ್ಟನಂಚಿನ ಕಂಬಲ್ದ ಕೋರಿ ಪುದ್ವಾರ್ ಮೆಚ್ಚಿಲೆಗ್ ಮಾರ್ನೇಮಿ ನೇಮಗು ಇಂಚಿನೆಕ್ ಮಾತ ಇರೆಗ್ ಭಂಡಾರ ಬರ್ಪುನೆ. ಐರ್ದ ಬುಕ್ಕ ಇರೆಗ್ ದೆಯ್ಯೋಲು ಈಗ ಬ ನೇಮ ಕೋಲ ಮೆಚ್ಚಿ ನೇಮ ಕುರ್ದಾದು ದೆಯ್ಯೋಲು ಪೇರು ಗ್ರಾಮ ದೆಯ್ಯೋಲು ಪೇರು ಪರನೇರ್ದು ಬುಕ್ಕ ದೆಯ್ಯೋ ಗ್ರಾಮ ದೆಯ್ಯೋಗು ಸಂಬಂಧಪಟ್ಟನಂಚಿನ ಸಾರಮನಿ ಗಣಕುಲೆಗು ಉಪದೆಯ್ಯೋಲೆಗು ಮಾತ ಆಪಾಪನಂಚಿನ ಸೇವೆಲು ನಡತನೇರ್ದು ಬುಕ್ಕ ಕುಟುಂಬ ದೆಯ್ಯೋಗ ಆತನ ಬೇತೆ ಬೇತೆ ಸ್ಥಳ ಸಂಬಂಧಿ ದೆಯ್ಯೋಲೆಗಳ ಆವುಡು ಪನ್ಪುನಂಚಿನ ನಿಯಮ ಉಂಡು. ಐರ್ದಾದು ಇತ್ತೆ ಅಂಚಿನ ಕೆಲವು ತುಂಬು ಪೂರ್ವ ನಿರ್ಧರಿತವಾಯಿನಂಚಿನ ಜಾಗೆಡೆ ಕೋಲ ಆವುಡತ್ತಂದೆ ಇತ್ತೆ ವಾ ವಾ ಪೊರ್ತುಳ್ಳ ನಮಡ ಕಾಸುಂಡು ನಮಡ ಸೈಮ್ ನಮಡ ನಂಗೆ ನಂಗೆ ತಾಕತ್ತುಂಡು ನಮ್ಮ ಮನ್ಪೆರೆ ಬಲ್ಲಿ ಒಂದು ದೈವಾರಾಧನೆಗೆ ಮನ್ಪುನಂಚಿನ ಮಲ್ಲ ತಪ್ಪು ಕೆಲಸುಲವು ವಾ ಕಾರಣೋಗ್ಲ ಇತ ಕುತ್ತಾರ್ ಬಾಗುಲಿಡೆ ಕೊರಗದ್ದೆ ಕೊರಗಜ್ಜಗೆ ತನಿಯಾಗ ಸಂಬಂಧಪಟ್ಟನಂಚಿನ ಒವೇ ಒಂಜಿ ಸೇವೆ ಎತ್ತನ ಆ ಜಾಗೆಡೈನ ನಡಪುಡತ್ತಂದೆ ಅವಳು ನಡಪುನು ಬಂಡದು ಕೈತಲ್ದ ಬೇತೆ ಬೇತೆ ಜಾಗೆಲಿಡು ಮಾತ ಮನ್ಪು ನಾವು ಬಾರಿ ಮಲ್ಲ ತಪ್ಪು. ದಾಯಗಂದಿಗೆಂಡ ಅವು ಆಪುನು ಪಂಜಂದಾಯನ ಒಂಜಿ ಅಪ್ಪನದ ಮಿತ್ತಾಪುನ ಅಂಚಿನವು ಒಪ್ಪಿಗೆದ ಮಿತ್ತಾಪುನ ಅಂಚಿನವು ಆತನವು. ಇನಿ ಅನೇಕ ಜಾಗೆಲಿಡು ತುಳುನಾಡು ದಾನೆ ಆತನಿಗೆ ಎನ್ನಾಗ ಇನಿ ಪರವೂರುಡು ಇನಿ ಕೋಲ ಕಟ್ಟೆ ಕಟ್ಟದ ಇನಿ ಒಡೆ ಒಡೆ ಮತ್ತು ನಮ್ಮ ಇನಿ ಕೇಣೊಂದುಲ್ಲ ಇನಿ ಬೇತೆ ಬೇತೆ ಜಾಗೆಡು ಕಟ್ಟೆ ಕಟ್ಟದ ಸಂಬಂಧನೇ ಇಜ್ಜಂದ ನಂಚಿನ ಆ ದೈವ ಇಂಚಿನಂದೆ ತೆರಿಯಂದ ನಂಚಿನ ದೈವದ ವಿಚಾರಧಾರೆ ತೆರಿಯಂದ ನಂಚಿನ ಕಲ್ಲ ಅಂಗಡಿ ಹಿಡ್ದು ಮುಖಮೂರ್ತಿಲೇನು ಕೊನೋದು ಇನಿ ಬೇತೆ ಬೇತೆ ಜಾಗೆಡು ಕೋಲ ಬೇತೆ ಬೇತೆ ಸೇವೆಲೇನು ಮಾತ ಮಂತೊಂದುಲ್ಲೇರು. ದಯದೀದು ತುಳುನಾಡದ ತುಳುವೇರೆಗೆ ಪನ್ಪುಣಿಂಜ ಬಂಡ ನಿಖಲು ಮುಲ್ಪದ ತುಳುನಾಡದಾಕ್ಲು ಪಿದಾಯ್ದ ಊರುಡು ಓಲೋಲು ನಿಖಲು ಉಳ್ಳಾರ ಆ ಪರಿಸರ ಓಲೋಲು ಇಂಚಿನ ಕೋಲೋಲು ನೇಮಲು ಮಾತ ಆಪುನ ನಮ್ಮ ತುಳುನಾಡು ಅತ್ತಂದೆ ಪರ ಊರುಡು ಆಪುನಂಚಿನ ಜಾಗೆಡು ನಿಖಲು ಪ್ರಶ್ನಿಸಲೆ ನಿಖಲಿಗೈನ ಪ್ರಶ್ನಿಸವನ ಅಂಚಿನ ಹಕ್ಕುಂಡು. ದಯಂದಿಕೆಂಡ ತುಳುನಾಡುಡೇ ಆವುಡಾಯಿನಂಚಿನ ದೈವೋಲು ಮುಲ್ಪ ಈ ಮಣ್ಣಡು ನಲ್ತದ ಪೇರು ಪರಡು ದೈವೋಲು ನೆಲೆ ಆತನಂಚಿನ ಒಂಜಿ ವಿಚಾರ ತಂದೆ ಆತನ ಪರ ಊರುಲಿಡು ಮಾತ ಓಲ್ಲ ದೈವದ ನೇಮ ಕೋಲ ಆಯರೆ ಬಲ್ಲಿ ಪನ್ಪುನಂಚಿನ ನಿಯಮ ಹಿರಿಯಾಕ್ಲೆ ಕಾಲೊರ್ದಿಂಚಿನ ಎಂಕುಲು ತಯಾರು ಮಂತನಂಚಿನ ಕ್ರಮ ಅತ್ತೆ. ಅಪ ಒಂಜಿ ದೈವಾರಾಧನೆ ಅಸ್ಮಿತೆ ದೈವಾರಾಧನೆ ನೀತಿ ನೀತಿ ಒರಿಯೋಡು ನಿತ್ತಂದಾಂಡ ನಮ್ಮ ನೇನ್ ತೂದು ಮೌನಗು ಶರಣಾಪುನತ್ತೆ. ಇನಿ ಬ್ಯಾಂಗ್ಳೂರು ಮೈಸೂರುಡು ಬೊಂಬೈಡು ಬೇತೆ ಬೇತೆ ಜಾಗೆಲಿಡು ಮಾತ ಇಂಚಿತ್ತನ ವಿಚಾರಗಳು ತಯಾರಾವೊಂದುಲ್ಲ. ಕಟ್ಟೆ ಕಟ್ಟುನೆ ಕೋಲ ಕೋಲ ಮನ್ಪುನು ಪಂಜುರ್ಲಿನ್ ನಂಬುನು ಐಕೊಂಜಿ ಐನನೇ ಅಂಚಿನ ಕತೆ ಕುಲಿನ್ ಮನ್ಪುನು ಏರೋ ಒಂಜಿ ಎಡ್ಡೆ ದೈವ ಭಕ್ತಿಯರ್ನಾಗಲು ಪ್ರಶ್ನೆ ಮನ್ಪುನೆಕ್ ಬೇತೆನೇ ರೀತಿದಂಚಿನ ಉತ್ತರಗಳನ್ನು ಮಾತಾಕ್ಲು ಕೊರಿಯರು. ಅಪಗ ನಮ್ಮನೇನು ಖಂಡಿಸಾಯಿ ಅಂದಿತ್ತಂದಾಂಡ ಬಾರಿ ಬೇಜಾರದ ವಿಚಾರ. ಯಾನ್ ಪಂಪನೆ ಒಂದು ಖಾಲಿ ಒಂಜಿ ಇತ್ತದ ಒಂಜಿ ಕೆಲವೊಂಜಿ ದೈವ ಭಕ್ತರಿಗೆ ಮಾತ್ರ ಅಗತ್ಯ ಇತ್ತನಂಚಿನ ವಿಚಾರತ್ತು. ಉದಾಹರಣೆಗೆ ಮುಲ್ಪದ ಪಂಜುರ್ಲಿ ಅತ್ತನ ಮುಲ್ಪದ ಕೊರಗತನಿ ಮುಲ್ಪದ ದೈವಲು ಪರವರುಡಿನಿ ವಿಜೃಂಭಿಸಬ ಐಕ್ ನಮ್ಮ ನಮ್ಮ ಪಾತೆರನ್ನು ಮೀರಿದ ನಡಪು ಅಂದಾಂಡ ಉದಕ್ಕೆ ನೆಕ್ಕ ಸಂಬಂಧಪಟ್ಟನಂಚಿನ ಮುಲ್ಪದ ಗುತ್ತುದಾಕ್ಲೆಗಳ ಒಂಜಿ ಅವಶ್ಯಕತೆ ಉಂಡು. ಐನ್ ಕೇನ್ನ ಪ್ರಯತ್ನ ಕೇನ್ ಅಕ್ಲೆಗೆ ಕೇಂದು ಅಕ್ಲೆಗೆ ಸರಿ ತಪ್ಪದೊಂಜಿ ವಿಮರ್ಶೆಯನ್ನು ಕೊರ್ಲೆ ಅಕ್ಲೆಗೆ ಅಂಚ ಮನ್ಪೇರೆ ಇಜ್ಜಿ. ನಿಗಲೆಗೆ ದೈವದ ಮಿತ್ತ ಪ್ರೀತಿ ಇತ್ತಂದಾಂಡ ನಿಕಲು ಊರುಗು ಬತ್ತು ದೈವಲೇನೋ ಕೈರ್ದೊಂಜಿ ಗಂಜೇರೆ ಗಂಧ ಕೊನೊಲಿ ಪ್ರಾರ್ಥನೆ ಮನ್ಪುಲೆ ಪೂಜಿಸಲೆ ಪನ್ಪುನಂಚಿನ ವಿಚಾರನು ತಿರುಪವನೆಡ್ಡೆ ಪನ್ಪುನವು ಈ ಮೂಲಕ ನಮ್ಮ ತಿಳಿಸಾವನು. ಅಪ್ಪ ಈ ತಿಂಗಳು ಆಟಿದ ತಿಂಗಳು ನಿಷಿದ್ಧ ತಿಂಗಳು ಬೊರ್ಚಂದ ತಿಂಗಳು ಪನ್ಪುನಂಚಿನ ಪಟ್ಟಿಗೆ ಪಾಡೊರ್ಚಿ. ಇಲ್ಲದ ಉಲಯ ಆಪುನಂಚಿನ ಎಂಚೆಂಚಿನ ಕೆಲಸಲುಲ್ಲನ ಒಂದು ಮಾತ ರೀತಿದ ಅಗೇಲು ಬೇತೆ ಬೇತೆ ನಮೂನೆದ ಬೇಲೆಲು ಮಾತ ಪೂರ ನಮೂನೆದಲ ಉಲಯ ಆಪುನು. ಇಲ್ಲರ್ದು ಅತನ ಸಾನೋರ್ದು ಅತನ ಚಾವಡಿರ್ದು ಪಿದಾಯಿ ಆಪನ ಕಂಡೋಲೇಡು ಆಪುನಂಚಿನ ಇರೆಗ್ ಬೇತೆ ಬೇತೆ ನಮೂನೆದ ದೈವ ದೈವಕ್ಕೆ ಸಂಬಂಧಪಟ್ಟನಂಚಿನ ಇತ್ತಂದಾಂಡ ಬರ್ತೋರ್ದಾದ ಅವು ನಿಷಿದ್ದು ಮಂತ ಇರತ್ತಂದೆ ಆಟಿ ಅತನ ತಿಂಗಳು ಕೆಟ್ಟ ತಿಂಗಳು ಬರ್ಚಂದ ತಿಂಗಳು ಪನ್ನ ದಿಷ್ಟಿಡು ಐನು ವಿಂಗಡಣೆ ಮಂತ್ರನೆತ್ತು. ರಡ್ಡನೆ ವಿಚಾರ ಎಂಜಿನ ಅಂದ ಕೇಂಡ ಕುಡದಾಯಗಂದು ಕೇಂಡ ದೈವಾರಾಧನೆಗಳ ಮುಲ್ಪದೊಂಜಿ ಕೃಷಿ ಪದ್ಧತಿಗಳೊಂಜಿ ನೇರ ಸಂಬಂಧ ಇತ್ತು ನೆಡ್ದಾದು ಇತ್ತು ನೆಡ್ದಾದು ಐಟ್ ದೈವಾರಾಧನೆ ತೊಡಗಿಸೈನಕ್ಲು ಅನೇಕ ಜಾಗೆಲಿಡು ದೈವನ ಕೆಲ ದೈವದ ಕೃಷಿ ಸಂಬಂಧಿ ಕುಟುಂಬಲು ಆಯ್ನೆಡ್ದಾದು ಕೆಲಸ ಮನ್ಪುನಾಕಲ್ಲ ಕೆಲಸ ಮನ್ಪವನಾಕಲ್ಲ. ಇನಿ ಏರುಳ್ಳೇರು ಅಕ್ಲು ಮಾತೇರ್ಲ ಕೃಷಿ ಸಂಬಂಧಿ ವಿಚಾರ ಆಯ್ದಾದು ಇಡೀ ಒಂಜಿ ದೈವಾರಾಧನೆಗೆ ಸಂಬಂಧಪಟ್ಟಂಚಿನ ಇಂಚಿನ ಕುಟುಂಬ ಚಾಕಿರಿ ವರ್ಗಗಳು ಅತನ ಆಡಳಿತ ವರ್ಗಗಳು ಅತನ ಎಂಚ ನರ್ತಕ ವಿಭಾಗಗಳು ಇಂಚಿನ ಉಳ್ಳಣ ಮುಗ್ಲಿಗೆ ಮಾತೆರೆಗಳ ಕಂಡೋಡ್ಲ ಅವೇ ರೀತಿದ ಒಂಜಿ ದೈವ ಚಾಕಿರಿ ಮುಖಾಂತರನೇ ಕೃಷಿತ ಚಾಕಿರಿನ ಮನ್ಪೊಡುವಂಚಿನ ನಿಯಮ ಉಂಡು. ಇನಿ ಐರ್ದಾದ ಅನೇಕ ದೈವಲಿಗೆ ಸೇರ್ನಂಚಿನ ಕಂಬಳಲುಪ್ಪ ಬೇತೆ ಬೇತೆ ರೀತಿ ನೀತಿಲು ಇತ್ತನೇರ್ದಾದ ಆ ಒಂಜಿ ಚಟುವಟಿಕೆ ಈತ ಜನಕುಲು ಕುಡ ನಿಕ್ಲಿಗೆ ಕೃಷಿ ಮನ್ಪುಣಿತ ಮುಖಾಂತರ ಕಂಡೋಡ್ಲ ನಮ್ಮ ಇನ್ನು ಬೆನೋಡು ಕಂಡೋನ್ಲ ಪೊರ್ಲು ಮನ್ಪೊಡು ಕನ್ನ ನಮ್ಮ ನಮ್ಮ ಬೆಂಜಿ ಬೇಸಾಯ ದೈವಗಳ ನೆಕ್ಕಲೊಂಜಿ ಸಂಬಂಧ ಎತ್ತನೇರ್ದಾದ ಅವು ಕರ್ ಸರಿಯಾದ ನಮ್ಗೆ ಮೂಜಿ ತಿಂಗಳು ದಾನಗ ನಂಗೆ ಕೂಡ ಇಲ್ಲದಿಂಜ ಎರೆ ಬೋಡ ಅಪ್ಪನ ಕುರಲ್ ಬೋಡತ್ತ ಐಕ ಬೋಡಾದ ಮಾತೆರ್ಲ ಕೃಷಿ ಚಟುವಟಿಕೆಗೆ ತೊಡಗಿಸ ಬೋಡಾದು ಇಂಚಿತ್ರ ಒಂಜಿ ವ್ಯವಸ್ಥೆಯನ್ನು ಮಂತದೀರ್ ನಮ್ಮ ಹಿರಿಯಾಕ್ಲು. ಒಂದು ಒಂಜಿ ಮೂಢನಂಬಿಕೆ ಲತ್ತು ಒಂದು ನಿಜವಾದಲ ಒಂಜಿ ಒಂಜಿ ನಮ್ಮ ಹಿರಿಯಾಕ್ಲು ಎಂದು ಕೋಡೆ ಮುರನಿ ಒರಿ ಬತ್ತದ ನಂಕ್ ಬೋಡ ಇಲಕ ಈ ವಿಚಾರಧಾರೆನ ಪರಿವರ್ತನೆ ಮನ್ಪುಣೆತ್ತು ನಮ್ಮ ಪೂರ್ವ ಹಿರಿಯಾಕ್ಲೆ ಐಕ ಸಮಯನು ವಾವಾ ತಿಂಗಳು ಒವ್ವೋ ಬೋಡು ಪನ್ಪುನಂಚಿನ ನಿಯಮನು ನಿರ್ಧಾರ ಮಂತದೀರಿ. ಐರ್ದಾದ ಇನಿ ಆಪುನಂಚಿನ ಎಂಚಿನ ಲಾವಡು ತುಳುನಾಡು ಪನ್ಪುನ ಒಂಜಿ ಸಾಂಸ್ಕೃತಿಕ ಪುದರಾಯನಂಚಿನ ಊರಾದಿತ್ತನಿಗೆ ಒಂಜಿ ಸಾಂಪ್ರದಾಯಿಕ ಒಂಜಿ ಇತ್ತನಂಚಿನ ಪುದರಾದಿತ್ತನ ಇನಿ ತುಳುನಾಡು ವಿಕೃತಿಗೆ ಪುದರಾತನ ದಾಯಂದಿಕೆಂಡ ತುಳುನಾಡದ ದೈವಾರಾಧನೆಯನ್ನು ಪರವೂರುಡು ಕೊಣದು ವ್ಯಾಪಾರೀಕರಣ ಮಂತದ್ದು ನಂಕ ಬೋಡದು ನಮ್ಮ ಸ್ವಾರ್ಥకు ಬೋಡದು ಬಲಿಮಂತವನು ಬೇರೆ ನೀನು ನಮ್ಮ ಈತ ಜನ ತುಳುವೇರಿತ್ತದು ದೈವ ಭಕ್ತರಿತ್ತದು ಪ್ರಶ್ನೆ ಮನ್ಪಂದೆ ಪೋಣಂದಾಂಡ ದುಂಬದ ದಿನಕ್ಕೂ ದಾದಾವು ಪನ್ಪಣೆಯನ್ನು ಜನಕುಲು ದೈವಾರಾಧನೆ ನಮ್ಮ ಕೈತಪ್ಪನಂಚಿನ ಪರಿಸ್ಥಿತಿ ನಮ್ಮ ಆದು ಪೋವು ನೆನಪುದಿಲೆ. ಒಂಜಿ ಕಾಲಡು ಬೆಮ್ಮೆರ ಆರಾಧನೆ ಮಾರುಗುಡಿ ಆರಾಧನೆ ನಮ್ಮ ಕೈ ತತ್ತನೆ ಇಂಚಿತ್ತನ ಅಂಚಿನನೆ ಒಂಜಿ ವಿಚಾರಗಳು ನಂಗೆ ಬೋಡಾಪ್ಲೆಕ ಐನು ತೂದು ನಮ್ಮದು ಐನು ಕೈ ಬುಡ್ನೆಡ್ದಾದ ನಮ್ಮ ಕೈ ತತ್ತನು. ಇನ್ನು ಅನೇಕ ನಾಗಾರಾಧನೆ ಪನ್ಪುನ ನಾಗಬನಕುಲು ಕೈ ತತ್ತನಲ್ಲ ನಮ್ಮ ಗೋಸ್ವಾರಿ ಇರ್ದಾದು ಎಲ್ಲ ದೈವಾರಾಧನೆ ಎಲ್ಲ ಇಂಚನೆ ಒಂಜಿ ಕೈ ತಪ್ಪುನಂಚಿನ ಬೇಲೆಯನ್ನು ಮನ್ಪೊಡ್ಚಿ ಯಾನ್ ಪನ್ಪುನು ಪ್ರತಿ ಒರಿಯಗಳೈನ ಮಾಹಿತಿದ ದೃಷ್ಟಿಡ್ ನಮ್ಮ ಐನು ಪ್ರತಿ ಒಂಜೆಲ್ಲ ದೆತೊನುಡೈನು ಅನೇಕ ಜಾಗೆಲೆಡ್ ಜನಕುಲೇನು ಇಂಚಿನ ಒಂಜಿ ಕಟ್ಟೆ ಕಟ್ಟದು ಜನಕುಲೆಗೆ ಇನಿ ಅಮಾವಾಸ್ಯದ ಕೋಲ ಪನ್ಪುನಂಚಿನ ತೀರ್ಮಾನ ಮಂತದಿರು. ಅಮಾವಾಸ್ಯದ ಕೋಲಲ ದೈವಾರಾಧನದ ನಿಯಮಡು ಆಯರ ಬಲ್ಲಿ ಪನ್ಪುನ ನಿಯಮ ಉಂಡು.
ದೈವಾರಾಧನೆ ಅತನ ಜಗತ್ತಿಗೆ ಒಂಜಿ ಅಮಾವಾಸ್ಯೆ ಪನ್ಪುನಂಚಿನ ದಾದ ಅನ್ಪಂಡ ಒಂಜಿ ಬಾರಿ ಕಠಿಣವಾಯಿನಂಚಿನ ದಿನ ಪ್ರಕೃತಿದ ಲೆಕ್ಕಾಚಾರಗಳು. ಹಿರಿಯಾಕಲು ಅಮಾವಾಸ್ಯೆ ದಾನಿ ಎರುಕಟ್ಟುನೇನು ಸಮೇತ ಕಂಡೋಗು ನಾಯರು ಗುತ್ತುನೇನು ದಪ್ಪುನೇನು ಸಮೇತ ಆನಿ ಒಂಜಿ ದಿನ ರಜೆ ಕೊಡ್ತೀರಿ ಹಿರಿಯಾಕಲು. ಇನಿ ಜನಕ್ಕಲೇನು ಪೋಡಿಪಾದು ಒಂಜಿ ರೀತಿ ಕಾಸು ಮನ್ಪೆರೆಗೋಡದು ಭಯಗ್ರಸ್ತವಾದ ಅಮಾವಾಸ್ಯದ ಕೋಲ ಪನ್ಪುನಂಚಿನ ಹೊಸ ಕೋಲದ ನಿಯಮಲ್ಲ ತರ್ಪದರು. ದಯದೀದಿ ಅನ್ಪನ್ಪೆ ಜನಕ್ಕುಲೇನು ದೈವದ ಪುದರಡು ಪೋಡಿಪವಡೆ, ದೈವದ ಪುದರಡು ಮಾನಸಿಕತೆ ಕಟ್ಟುಪಾಡಡೆ, ದೈವದ ಪುದರಡು ಮನ್ಪಡೆ. ಎಂಗುಲು ಉದೆಕ್ ಬೋಡಾದಿನಿ ಪ್ರತಿ ಒರಿಯಾಗಲ ಪಿದಾಯಿರ್ದ ಬತ್ತನಂಚಿನ ಒವೇ ಒಂಜಿ ವಿಚಾರಧಾರೆ ಪ್ರಶ್ನೆಗಳು ಇತ್ತಂದಾಂಡ ಐಕ್ ತೀರ್ನಾದ ಉತ್ತರ ಕೊರ್ಪುನೆತ ಮುಖಾಂತರಲ ಎಂಕುಲು ಕೊರ್ನಂಚಿನ ಪ್ರಶ್ನೆಗೆ ನಿಕಲು ಚರ್ಚೆ ಮನ್ಪುಲಿ, ನಿಕಲಿಗೆ ಆ ಮಾಹಿತಿ ತಿಕೊಡು. ದಯಪಂಡ ನಮ್ಮ ಕಣ್ಣೆದುರು ಒಂಜಿ ಯುವ ಸಮುದಾಯ ಉಂಡು. ಈ ಜೋಕುಲಿಗೆ ನನ್ನ ದುಂಬುದ ದಿನಕ್ಕುಲಿಗೆ ಒಂಜಿ ಈ ದೈವಾರಾಧನೆದ ವಿಚಾರ ಗೊತ್ತು ಜಂದೆ ಪೋಣುಂದಾಂಡ ಏರಡಕ್ಕೆ ಸ್ಥಿತಿ ಇಜ್ಜಿ. ಐರ್ದಾದ ಖಂಡಿತವಾದಲ ದೈವಾರಾಧನೆಯನ್ನು ಪತೊಂದು ಕಾಸು ಮನ್ಪುನೆ, ವ್ಯಾಪಾರ ಮನ್ಪುನು, ಜನಕುಲೇನು ಪೋಡಿಪವನು, ಭಯಗ್ರಸ್ತವಾದ ಮನ್ಪುನಂಚಿನ ಬೇಲೆಯನ್ನು ಮನ್ಪೊಡ್ಚಿ. ದಯಿಂದ ಕೆಂಡ ಎಂಚೆಂಚಿನ ಜಾಗೆಲೆಡ್ ಪೂರ್ವ ಹಿರಿಯಾಕಲು ನಮ್ಮ ಇಂದ ಅವು ಮಾತ ಲೈನ ಪಿರವಡು ಆ ಒಂಜಿ ಬೇಲೆದ ಸಾಂಪ್ರದಾಯದ ಪಿರವಡು ಒಂಜೊಂಜಿ ಕಟ್ಟಲಿಲು, ಒಂಜೊಂಜಿ ಕತೆಕ್ಕುಲು, ಒಂಜೊಂಜಿ ಇತಿಹಾಸಲುಲ್ಲ. ಇನಿ ಇನಿ ಒರಿ ಮಿನಿಸ್ಟರ್ ಬತ್ತೇರಿ, ಅತನ ಇನ್ನೊಂಜಿ ದೂರದ ಅತಿಥಿ ಬತ್ತೆ, ಫೈವ್ ಸ್ಟಾರ್ ಹೋಟೆಲ್ದ ದನಿ ಬತ್ತೆ, ಒಂಜಿ ಕೋಟ್ಯಾಧಿಪತಿ ಬತ್ತೆ ಪಂಡದು ದೈವಾರಾಧನೆ ಹೊಂದಾಣಿಕೆ ಮನ್ಪೆರೆ ಪೂರ್ತಿ ಎಂಚ ಬೋರ್ಡ್ ಅಂಚನೆ ಗ್ರಾಮ ದೆಯ್ಯೋಲು ವಾ ಜಾಗೆಡು ಪೇರು ಪರ್ದು ಆವಾರದೆ ತೊಂದು ಅಕಲ್ನ ಮಧುಪುದ್ವಾರ ಪುದ್ವಾರ ನಡಪಂದೆ ಕುಟುಂಬ ಸಂಬಂಧಿ ಸ್ಥಳ ಸಂಬಂಧಿ ದೆಯ್ಯೋಲಿಗೆ ಸೇವೆ ನಡಪೆರೆ ಬಲ್ಲಿ ಪನ್ಪುನಂಚಿನ ನಿಯಮಲುಂಡು. ಒಂಜಿ ವೇಳೆ ನಿಕ್ಲೆಗ್ ಅವೇ ನಮ್ಮ ಈ ಕುಟು ಗ್ರಾಮ ದೈವ ಸಂಬಂಧಿ ನಿಕ್ಲ್ ನಿಕ್ಲ್ ಇತ್ತೈತೆ ಸಾದಿ ಸಾದಿದು ಕಿಲೋಮೀಟರ್ ಒಂಜಿ ಕಟ್ಟೆಲೇನು ಕಟ್ಟದ ಕುಲ್ಲುದು ನಕ್ಲೆ ಪನ್ಪುನು ನಿಕ್ಲಲ್ಪ ಕಟ್ಟುದಾರ್ನಾಂಡಲ ಆಯಾಯ ಗ್ರಾಮ ದೈವದ ಅಪ್ಪನೆಂದೆ ತಂದು ಆ ಗ್ರಾಮ ದೈವದ ಅಪ್ಪನದ ಮಿತ್ತೆ ಕೆಲಸ ಅವಡತ್ತಂದೆ ಅಲ್ಪ ಗ್ರಾಮ ದೈವದ ಸಗ ಒಂಜಿ ಸಿಗ್ನೇಚರ್ ಇಜ್ಜಂದೆ ವಾ ಕೆಲಸಲ ನಡಪೆರೆಜ್ಜಿ. ಐರ್ದಾದು ದೈವಾರಾಧನೆ ಪನ್ಪು ನಾವು ಒಂಜಿ ಹಿರಿಯಾಕ್ಲು ತೋಜಂತಂಚಿನ ರೀತಿ ನೀತಿ ನಿಯಮನು ಐನ ದುಂಬುದ ತಲೆಮಾರುಗು ತೆರಿಪವನಂಚಿನ ಜವಾಬ್ದಾರಿ ಉಂಡು. ಒಂದಿನ ನಿಕ್ಲೆಗ್ ಬೋಡ ಇಲಕ ಇನಿ ಐನ ತಿರ್ಗದ ಬತ್ತು ಬದುಕೊಚ್ಚಿ ಪ್ರಕೃತಿ ಎಂಚ ಉಂಡು ಐಕು ಸರಿಯಾದ ಬದುಕನ ಮಾತ್ರ ನಮ್ಮ ಈ ಜಗತ್ತದ ಸುಖಿಕುಲ್ಗೆ ಪ್ರಕೃತಿನ ಆತನ ದೈವಾರಾಧನೆಯನ್ನು ನಂಕ ಬೋಡಲಕ ತಿರ್ಗದ ಬದುಕಣ ನಮ್ಮ ಖಂಡಿತ ದುಃಖಿಲಪ್ಪ. ಇನಿ ನಮ್ಮ ಊರು ಮಾತ ಕೆಲವು ಬೇತೆ ಬೇತೆ ಕೆಬಿಟ್ಟು ನಮ್ಮ ಇನಿ ಕೇನಂದ್ರೆ ಮಾತ ಕೇಣೊಂದುಲ್ಲ. ಇನಿ ಪ್ರಕೃತಿ ಮುನಿದುಂತೋರ ಶುರುವಾತನೆ ಇನಿ ಪ್ರಕೃತಿ ದಾಯ ಮುನಿತ್ತನು ಪನ್ಪುನೆಲ್ಲ ನಮ್ಮ ಆಲೋಚನೆ ಮನ್ಪೊಡು. ಪ್ರಕೃತಿ ದಾಯ ಮುನಿತ್ತನು ಪ್ರಕೃತಿ ಮುನಿನಾಗ ದೈವನೇ ಅಂಜಿ ದುಂಬುದ ಕಾಲುಡಂಜಿ ಪಾತೆರ ಪನ್ಪೇದ ನೀನಿ ಗೆಂಡದ ಬರ್ಸ ಬತ್ತನ ಅಲವಿನ ಕೊಡೆ ಬತ್ತಬೆ ಮಾಯದ ಗಾಲಿ ಬತ್ತನ ಸಾಯದ ಗಂಧ ಕೊರ್ಪ ಪನ್ಪಣೆ ದೈವಾರಾಧನದ ಅಪ್ಪನಂಡು. ಇನಿ ಇಂಚಿನ ಕಠಿಣ ಬನ್ನಗಲ ಗೋಗೆರನಲ್ಲ ಸ್ವಾಮಿ ದೈವನ ಎಂಕ್ಲೇನು ಬಚಾವ್ ಮನ್ಪಂಡಲ ಬರ್ಪಣಂಚಿನ ಸ್ಥಿತಿ ಟೀಚಿ ದಾಯಪಂಡ ಪ್ರಕೃತಿಗೆ ನಮ್ಮ ಮಾತು ತಪ್ಪು ತಪ್ಪು ನಮ್ಮ ಅನ್ಯಾಯ ಮಂತದ ಇಂಚಿತ್ತನ ಇನಿ ಸಾದಿ ಸಾದಿ ಕಿಲೋಮೀಟರ್ ಗೊಂಜಿ ಕಟ್ಟೆಲು ಊರ್ದ ದೈವಲೇನು ನಮ್ಮ ಊರುಡು ತುಳುನಾಡು ನಂಬುಡ ಎಂತ ದೈವಲೇನು ಪರ ಊರುಡು ನಂಬುನು ಮುಲ್ತ ಗ್ರಾಮ ಸಂಬಂಧಿ ದೈವದ ಚಾಕಿರ್ ದಾಖಲು ಪೋದು ಆ ಪರ ಊರುಡು ಬೋದು ಮನ್ಪುನಿನಿ ಇನಿ ಅಕಲೆಗೆ ಇನಿ ಮನ್ಪುನು ಐನ ಮೂಲ ಕತೆಕನು ತಪ್ಪದು ಒವ್ವ ಒಂಜಿರೆಗ್ ಪುರಾಣ ಪುರಾಣದ ಮಹಾಭಾರತ ರಾಮಾಯಣದ ಕತೆ ತೊಟ್ಟಿಗೆ ಈ ಇಂಚಿನ ತುಳುನಾಡ ದೈವನ ಕನಕ ಕನಕ ಕತೆಕುಲೇನು ಪನ್ಪುನು ಒಂದು ಮಾತ ಖಂಡಿತವಾದಲ ಒಂದು ಮನ್ಪುನವು ಪ್ರಕೃತಿಗೆ ಆತನ ದೈವಾರಾಧನೆಗೆ ಮನ್ಪುನವು ಮಲ್ಲ ಒಂಜಿ ದೋಕ ಐರ್ದಾದ ದಯದೀದು ಎಂಚ ಸಂಧಿ ಪಾರ್ದಾನಡುಂಡು ರೀತಿ ನೀತಿಡುಂಡು ಸಾಂಪ್ರದಾಯದುಂಡು ಐಕ ಸರಿಯಾದ ನಡತುಂತೋನ್ಲೆ ಆಟಿದ ತಿಂಗೋಲ್ನು ಒಂಜಿ ಒವ್ವೇ ಒಂಜಿ ಅನಿಷ್ಟದ ತಿಂಗೋಲು ಒಂದು ಪಂಡ್ರಡೆ ಆಟಿ ಇತ್ತನೆಟ್ಟು ಮಾತ ತಿಂಗೋಲ್ದ ಲೆಕ್ಕನೆ ಒಂಜಿ ಎಡ್ಡೆ ತಿಂಗೋಲು ಮಾತ ವಿಚಾರೋಡ್ಲ ಆಟಿಡು ಐನನೇ ಐನಂಚಿನ ಒಂಜಿ ಮಾತ ಉಂಡು ಆಟಿಡು ಆಟಿ ತಿಂಗೋಳು ಇನಿ ಪ್ರತಿಯೊಂಜಿನ ತುಯರ್ನಾಂಡ ಎಡ್ಡೆ ಎಡ್ಡೆ ಪರ್ಬ ಬರ್ಪುಣು ಇನಿ ಆಟಿ ಇಡೀ ಭೂಮಿ ಒಂಜಿ ಪಚ್ಚೆಪನೆ ಆಟಿಡು ಭೂಮಿ ಇತ್ತನಂಚಿನ ಇನಿ ಎಂಚಿನ ಇರೆಗ್ ಪದ್ರ ಪತ್ತೊಂಜಿ ತಿಂಗೋಳು ಪ ಇತ್ತನಂಚಿನ ಕುರ್ರೆ ಮಣ್ಣು ಮಡ್ಡು ಎಂಚಿನತ್ತನ ಬೊಲ್ಲ ಬರ್ಪಣೆತ ಮುಖಾಂತರ ನೀರು ಬರ್ಪಣೆತ ಮುಖಾಂತರ ಇಡೀ ಪರಿಸರ ಸ್ವಚ್ಛ ಆಪಣಂದತ್ತನ ಆಟಿಡಿ ನಮ್ಮ ಪ್ರೇತೊಲೆಗು ಸೇವೆ ಮನ್ಪಣೆತನ ಆಟಿಡಿ ಇನಿ ಇಲ್ಲದೊಲ ಇತ್ತನಂಚಿನ ಸೇವೆ ಮನ್ಪಣತನ ಆಟಿಡಿ ಅನೇಕ ಜಾಗೆಡು ಭೂಮಿ ಸಮೃದ್ಧಿ ಆಪಣಂಚಿನ ಆಟಿಡಿ ಆಟಿ ಪನ್ಪುಣಂಚಿನ ನಮ್ಮ ಇನಿ ಮಾತ ಸಸ್ಯ ಸಂಪತ್ತಡು ಮರ್ದು ಪೂರ ಮರಟ್ಟು ಐಟು ನೆಟ್ಟು ಕೆತ್ತೇಡು ಪೂರ ಮರ್ದು ಸಸ್ಯ ಸಂಪತ್ತು ಆ ಸತ್ವದಿಂಜುನ ಆಟಿಡು ಇನಿ ಅನೇಕ ಜಾಗೆಲಿಡು ನೀರಿಗೆ ಗಂಗಾ ಪೂಜೆ ಮನ್ಪಣಿತ ಮುಖಾಂತರ ಇನಿ ಹಿರಿಯಾಕ್ಲು ತೋಜಾಯನಂಚಿನ ನೀರಿಗೆ ಬಾಗಿನ ಅರ್ಪಣೆ ಇನಿ ಆಟಿದ ಅಮಾಸೆದಾನಿ ಆ ಬಾಗಿನ ಅರ್ಪಣೆ ಅಂತದು ತೋಡ ನೀರಿಡ್ಲ ತೀರ್ಥ ತೂಪುಣಂದಿತ್ತ ನಾವು ಆಟಿಡು ಆಟಿ ತಿಂಗಳು ಇನಿ ಅನೇಕ ಬೇತೆ ಬೇತೆ ವಿಚಾರಣೆ ತುಯಾರ್ನಾಡ್ಲ ಆಟಿ ಪನ್ಪುಣಂಚಿನ ಸೊತ್ತು ಆಟಿ ಪನ್ಪುಣ ತಿಂಗೋಲು ಬಾರಿ ಎಡ್ಡೆ ತಿಂಗೋಲು ಆಟಿಡಿನಿ ಎಡ್ಡೆ ಸತ್ವದ ಎಡ್ಡೆ ಸತ್ವ ಭರಿತವಾಯಿನ ತೆನಸಿನಿ ಹಿರಿಯಾಕಲು ಬಡತನಗೂ ತಿಂದೇರ್ನಾಂಡಲ ಅಕಲು ತಿಂತನಂಚಿನ ಪ್ರತಿ ಸೊತ್ತುಡ್ಲ ವಿಶೇಷವಾಯಿನಂಚಿನ ಸತ್ವದಿಂಜಿದನಂಚಿನೊಂಜಿ ವಸ್ತುನು ತಿನ್ಪುಣೆತ್ತನ ಆಟಿಡು ಮುಂಗೇಡು ಹೈ ಪ್ರೋಟೀನ್ ಪೆಲತ್ತರಿಡು ಪುಲಿತ ಬಿತ್ತಡು ಬೊಕ್ಕ ತಜಂಕಡು ನುರ್ಗೇಡು ಒಲ್ಲೆಗೊಡಿತ ಕಷಾಯ ಇನಿ ಪಾಲದಗೆತ್ತದ ಕಷಾಯ ಸೀಗೆ ತಪ್ಪುದ ಕಲದ್ಯ ಫಲದ್ಯ ಬೇತೆ ಬೇತೆ ನಮೂನೆದ ಎಂಚಿನ ಫಲವಸ್ತ ಆಯ್ನಂಚಿನ ಭೂಮಿದ ಕಂಡೆ ಅತನ ಬಿತ್ತು ಅಂಚಿನೇನು ಮಾತ ತಿನ್ಪುನಂಚಿನ ಸೊತ್ತು ಇನಿ ಈ ಪೊರ್ತು ಇತ್ತಂದಾಂಡ ಅವು ಆಟಿಡು ಆನಿದ ಕಾಲ ಬಡತನಗು ತಿಂದನಲ್ಲ ಒಂತೆ ತಿಂದನಲ್ಲ ನಂಗೆ ಒಂಜ ಶಾರೀರಿಕವಾಯಿನಂಚಿನ ಸಮತೋಲನನ್ನು ಕೊನಪುನಂಚಿನ ತೆನಸು ತಿನ್ಪುನವು ಆಟಿಡು ಐರ್ದಾದು ಆಟಿನ ಏರ್ಲ ಸಸನ ಮನ್ಪೆರೆ ಪೋಡಿ ಒಂಜಿ ಪೊಸತ್ತು ಒಂಜಿ ಒಂಜಿ ಅಂಗಡಿ ಓಪನ್ ಮನ್ಪುನೇಕಲ ಆಟಿಡೆ ಮನ್ಪೋಡೊಂದು ಎಂಗುಲು ಪಂಡ ಆಟಿಡೆ ಓಪನ್ ಮಂತದಿರ ಇನ್ನ ಬಗ್ಗೆ ವಿಶೇಷ ಮಾಹಿತಿ ನಾನು ಎಲ್ಲ ಕೂಡ ಕೊರಿಯರಲ್ಲ ಮುರನಿಂಜ ಆಟಿಡೆ ಒಂಜಿ ಹೊಸ ಅಂಗಡಿ ಓಪನ್ ಅಂಡ ಐರ್ದಾದು ಓಲ್ಲ ಮಾನಸಿಕತೆ ಒಣಪಡೆ ಕೊಡೊಂಜಿ ಪೊಂಜೆ ಉಮ್ರನಿ ಅರ್ನ ಇಲ್ಲಡೆ ದೆಂಜಿ ಬತ್ತನಿಗೆ ಜಾಲಗೆ ದೆಂಜಿ ಬತ್ತನಿಗೆ ಆ ದೆಂಜಿ ಬತ್ತದನೇನು ತೋದು ಒಂಜಿ ಪ್ರಶ್ನೆ ದಡೆ ಪೋಯರಿಗೆ ಪ್ರಶ್ನೆ ಸ್ವಲ್ಪ ಪೋದಾನಾಗ ಈ ಇಲ್ಲಲೊಂಜಿ ಮರಣ ಆಪುಂಡು ನನ್ನ ನಿಕ್ಲೆ ಬಾರಿ ಪೋಡಿಗೆ ಅವು ಇಂಚ ಇಂಚ ಏರ ಮಂತದನ ಅಂಚ ಇಂಚ ಪಂಡದು ಪಂಡೇರು ಬಾರಿ ಪೊಂಜೆವು ಭಯಗ್ರಸ್ತವಾದ ಪಂಡೇರು ನಿಕ್ಕ ದಾದ ಮನ್ಪುಣೊಂದು ಕೇಂಡೇರು. ಐಕೆ ಎಂಕುಲು ಒಂಜಿ ಸ್ಪಷ್ಟವಾದ ಪನ್ಪ ಎಂಕುಲು ಮಂತ್ರವಾದಿಲತ್ತು ಎಂಕುಲು ಜೋಯಿಷೇರ್ ನಕ್ಲತ್ತು ಎಂಕುಲು ಐಕ ಪರಿಹಾರ ಕೊರ್ಪು ನಕ್ಲತ್ತು ಅಂಜಿನ ಸುಳ್ಳು ಪನ್ಪುಲ್ಲಜ್ಜ ತೀರ್ನ ಸತ್ಯ ಪಾತೇರು ಜನಕುಲೆ ತೆರಿಪಾವ. ಎಂಕುಲು ನಿಕ್ಲ ಬಲೆ ಎಂದು ಲೆಪ್ಪುಂದಾಯಗ ಕೆಂಡ ಬಾರಿ ಜನಕುಲೆ ಒಂಜಿ ಮುಜುಗರ ಆಪುಂಡು. ಈ ಯೂಟ್ನೆಟ್ ಸಾಮಾಜಿಕ ಜಾಲತಾಣ ಆ ಮೋನೆನ್ ಕೊರ್ರೆ ಕೇಂಜೂರು ಎಂಕುಲು ಮೋನೆಲ್ಲ ನಿಕ್ಲ ಬ್ಲರ್ ಮನ್ಪುವ ಬಲೆ ಎಂಚಿನ ಜನಕುಲೆಗೆ ಅರ್ಥ ಆವಡಂದು ಪನ್ಪುನು. ಆಂಡಲ ಕೆಲವು ಜನ ಕೇನ್ನಾಗ ಎಂಕ್ಲೆಗೆಲ್ಲ ಕರ್ಲು ಕಡಿದು ಬರ್ಪುಂಡು ದಯಪಂಡ ಇಂಚಿನ ಮತ ಇಂಚಿನ ಜ್ಯೋತಿಷಿಯರ್ನಕ್ಲು ಉಳ್ಳೇರ ಇಂಚಿನ ದರ್ಶನದಾಕ್ಲು ಉಳ್ಳೇರ ಅಂದ ದರ್ಶನ ಮನ್ಪೇರೆ ಮಾತ ಪಿದಾರ್ದಿರ್ಗೆ. ಯಾನ್ ಪಂಪನೆ ದೆಂಜಿ ಬರ್ಪತ್ತನ ಜಾಲಗ ಬತ್ತನ ಪಂಡದ ಸೈಪುಣು ಒಂದು ಪನ್ಪ ಪಂಡಂದಾಂಡ ಯಾನ್ ಕೇಳ್ನೆ ದೆಂಜಿನ ಮಾರುಂಡು ದೆಂಜಿನ ತಿನ್ಪುಂಡು ದೆಂಜಿನ ಪತ್ತುಂಡು ದೆಂಜಿ ಪ್ರಕೃತಿಕವಾಯಿನಂಚಿನಂಜಿ ವಸ್ತು ಪ್ರಕೃತಿದ ಅಡಿಟ್ಟು ತುಲೆ ಇಂಚಿನ ಮಸ್ತ್ ವಿಚಾರಗಳು ಚಲನೆ ಇಡುಪ್ಪ. ಯಾನು ವಿಚಾರಕ್ಕೆ ಐಕಲೊಂಜಿ ಸ್ವತಂತ್ರ ಉಂಡು ಐಕಲೊಂಜಿ ಭೂಮಿ ಓಡೆಗಳ ಬತ್ತು ಪೋಪು ದೆಂಜಿ ಬತ್ತಿ ಪೆಟ್ಟಿಗೆನೇ ನಮ್ಮ ಪ್ರಶ್ನೆಗೆ ಪೋಪು ನಡೆ ಮುಟ್ಟ ಒಂಜಿ ಮಾನಸಿಕತೆಗೆ ಇನಿತ್ತ ಕಂಪ್ಯೂಟರ್ ಗೊಟ್ಟು ಇನಿತ್ತ ಮುಂದುವರಿನ ಗೊಟ್ಲ ನಿಕ್ಲಿಂಚ ಪರ್ಪರ್ ಪಂಡ ಅನೇಕ ಜಾಗಲಿಡು ಸುಮಾರು ಜನಕ್ಕಳು ಒಂಜಿ ಒಂಜಿ ಮಾನಸಿಕತೆ ಉಂಡು. ಒಡು ಇಲ್ಲದೊಲೈ ಬತ್ತನ ಸಮಸ್ಯೆ ದೆಂಜಿ ಜಾಲ್ಗ ಬತ್ತನ ಏಮೆ ಜಾಲ್ಗ ಬತ್ತನ ತೊಂದರೆ ಬೊಕ ಲಿಂಬೆದ ಬುಲಿ ಒಲಂಡಲ ಬೂರ್ದು ಮಿನಿ ತಿಕ್ಕನಲ್ಲ ನಿಕ್ಲೆಗ್ ಯಾನ್ಗೆ ಈ ಮಾನಸಿಕತೆ ದಾಯಿಗ ಯಾನ್ ಕೇನು ಯಾನ್ ಅವೇ ಇಲ್ಲ ದೆಂಜಿನ ಕಜಿಪೋನ್ ಪೋನಮ್ಮ ಅವೇ ಇಲ್ಲ ನಮ್ಮ ದೆಂಜಿನ ಅಂದ್ರೆ ಕೇಂಡೆ ನಿಕ್ಲೆ ಇಲ್ಲ ದೆಂಜಿ ನಿಕ್ಲು ಮಾಂಸಾಹಾರಿಲ ಸಸ್ಯಾಹಾರಿಲ ಕೇಂಡೆ ಮಾಂಸಾಹಾರಿಲು ವಾ ಮೀನು ಪೂರ ತಿನ್ಪಾರು ದೆಂಜಿಲ ತಿನ್ಪೇರು ಮರ್ವ ಇಲ್ಲ ತಿನ್ಪೇರು ಪೂರ ತಿನ್ಪೇರು ಅಪ್ಪ ಜಾಲಗೊಂಜಿ ದೆಂಜಿ ಬತ್ತಿ ಬೆಟ್ಟಿಗೆ ಇಪ್ಪುಣಂದಾಂಡ ಮಾರ್ನ ಇಲ್ಲ ಸೈಯೋಡು ಯಾನಿಗೆ ಈ ಮಾನಸಿಕತೆ ಪಿದಾಯಿ ಬಲೆ ದುಂಬುದಾಕ್ಲಿ ಇಂಚಿನ ಮಾತ ಕ್ರಮನು ದಾಯ ಮಂತದಿರಂದು ಕೇಂಡ ದುಂಬು ಮಾತ ಇರೆಗೆ ಒಂಜಿ ಇಲ್ಲಾಲು ಟಾರ್ಚ್ ಲೈಟ್ಲ ಉಪಯೋಗಿ ಚಿಮಿಂದೆನ್ನೆದ ದೀಪದ ಚಿಮಿಂದ ದೀಪಲು ಚಿಮಿಂದ ದೀಪಲು ಎಲ್ಲೆಲ್ಲ ಚಿಮಿನಿಲು ಲ್ಯಾಂಪುಡು ದಿನಪೋ ಅಂತನು ಐಟ ಏರ ಇಲ್ಲಲ್ಲ ಒಂಜಿ ಟಾರ್ಚ್ ಲೈಟ್ಲ ಇಪ್ಪೇಜಿ ಪರಿಸರ ಒಂಜಿ ಸ್ವಚ್ಛ ದಿಯರೆ ಬೋಡಾದು ಜನಕುಲೆಗೆ ಪೋಡಿಪಾಯರೆ ಜನಕುಲೆಗೆ ಒಂಜಿ ಭಯ ಬರಿಯರೆ ಪ್ರತಿ ಒಂಜಿ ವಿಚಾರಧಾರೆಲ್ಲ ಒಂಜಿ ಭಯತ್ತ ಒಟ್ಟಿಗೆ ನಮ್ಮ ಹಿರಿಯಕಲ ಕಟ್ಟದು ಕೊರ್ತನೆ ದಾಯಗಂದ್ ಕೇಂಡ ಆ ಒಂಜಿ ನಂಗೆ ಬಯಲ ಬೋಡು ಸ್ವಚ್ಛಲ ಬೋಡು. ಇಲ್ಲದ ಸುತ್ತಮುತ್ತ ಕೆಲವು ವಿಷಜಂತುಲು ಇಂಚಿತನ ಏಮೆ ಓಟು ಅತನದಲ್ಲ ಪ್ರಾಣಿ ಮಾತ ಬತ್ತು ಪೋಪ ಬನ್ನ ದೃಷ್ಟಿಡು ಒಂಜಿ ಇಲ್ಲದ ಸುತ್ತಮುತ್ತ ಸ್ವಚ್ಛ ಬೋಡು ಪಂತಿ ಪುರ ಪೆರೆದು ಬಲ್ಲೆನ ಪುರ ಕರ್ತದು ಸ್ವಚ್ಛ ಬೋಡು ಐರ್ದಾದ ದುಂಬುದಕಲ್ನ ಇಲ್ಲ ಮಾತ ತುಯ್ಯಾರನ ನಿಕ್ಲ ಜಾಲಡು ಪಂತಿಗೆತ್ತು ನಂಚಿನನೇ ದಿನಕ್ಕುಲಿತ್ತ ಬಲ್ಲೆದೆಪ್ಪುನನೇ ದಿನಕ್ಕುಲಿತ್ತ ಪೂರ ಅದು ಸ್ವಚ್ಛ ಅದು ಇಲ್ಲದ ಸುತ್ತ ಅಂಬಿ ಅಡ್ತದೆ ಬಾರಿ ಪೊರ್ಲು ಒಂಜಿ ನಾಚಿಗೆ ಮುಳ್ಳುಲ ತಿಕಂದಿನಿ ಆ ಮಂತೊಂದಿನ ಆತ ಸ್ವಚ್ಛ ರೀತಿ ದಾಯ ಪಂಡ ಐನ ಇಡಿಟ್ಟು ಒಂಜಿ ಭಯ ದಾಲ ಬತ್ತು ಕುಲ್ಲು ಜೋಕುಲು ರಾತ್ರಿ ಅಂಚಿಂಚಿ ಪೋಪ ಕೈಕಂಜಿ ಬುಡಿಯರೆ ಪೋಪ ಪುಲ್ಯಕಾಂಡೆ ತಾರಿ ಮುರಿಯರೆ ಪೋಪೇರು ಪುಲ್ಯಕಾಂಡೆ ಕಂಡದ ಬೆಲೆ ಪೋಪೇರು ಅಪಗ ಮಾತ ಪರಿಸರ ಸ್ವಚ್ಛ ಬೋರ್ಡು ಪನ್ಪುನಂಚಿನ ದೃಷ್ಟಿಡು ಇಂಚ ಮಾತ ಸ್ವಚ್ಛ ಮನ್ಪೆರೆ ಬೋಡಾದು ಜನಕುಲೇನು ಪೋಡಿಪದಿರು ಓಡು ಇಲ್ಲದೊಲೈ ಬತ್ತನ ಅಪ್ಪ ಓಡು ಬಾಡು ಸ್ವಚ್ಛ ಸ್ವಚ್ಛ ಬೋಡು ದೆಂಜಿ ಏಮೇಲು ಕುಲ್ಲನ್ ಲೆಕ್ಕ ಸ್ವಚ್ಛ ದಿಯರೆ ಬೋಡದು ಪಂತೇರೆ. ಅಕಸ್ಮಾತ್ ಅವು ಬತ್ತನ ನಾಂಡ ವಾ ನಮೂನೆದ ತೊಂದರೆ ಎಲ್ಲ ಇಜ್ಜಿ. ಕೆಲವು ಜನಕ್ಕೂ ಓಡು ಅಪ್ಪನ ಓಡು ಇಲ್ಲಡೆ ಬತ್ತಿ ಬಿಟ್ಟು ಇಲ್ಲೇ ಬದಲ್ ಪುನಃ ಕೆಲವು ಬೇಲೆ ಮಂತು ಅಂತೀರಿ. ಅಪ್ಪಗನ್ನ ಪೊಗ್ಗುನೆಟ್ ಎಡ್ಡೆ ಅಣ್ಣದಾಂಡತ್ತ ಪರ ಇಲ್ಲಿರ್ದು ಕುಡೊಂಜಿ ಇಲ್ಲ ಆಪುಂಡು ಒಡು ಪೊಗ್ಗುಣದಾಂಡ ಅನ್ನಾಗ ಅಪ್ಪನ ಪೊಗ್ಗುನೆಟ್ ಎಡ್ಡೆ ಅಣತೆ ಎಡ್ಡೆ ಆನಂದಾಂಡತ್ತ ಯಾನಕ್ಕೆ ಉನು ಮಾತ ಮಾನಸಿಕತೆ ದುಂಬು ಮಾತ ಇರೆಗ್ ಇಲ್ಲದೊಲೆ ಕೇರಿ ಬರ್ಪೇದುಂಡು, ಇಲ್ಲದೊಲೆ ಎಕ್ಕಲುಂಡು, ಇಲ್ಲದೊಲೆ ಪಲ್ಲಿಂಡು, ಇಲ್ಲದೊಲೆ ಬೆತೆ ಬೇತೆ ನಮ್ಮನದ ಇರೆಗೊಂದು ಉಂಡು. ಇರೆಗ್ ಇರೆಗ್ ಮುಲಿತ ಮಾಡ್ದೊಲೆ ಕಟ್ಟ ಕಡಂಬಲೆ ಪನ್ಪುನಂಚಿನ ಉಪ್ಪೇದುಂಡು. ರಡ್ಡು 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 ಮಂಡೆದ ಉಚ್ಚುಲು ಉಪ್ಪೇದ ತೇಪಂಡ ಆ ಮುಲಿತೊಲೆ ಕುಲ್ಲುವಂತ ಓ ಏತೋ ದಿಕ್ಕಡೆ ಇನಿ ಇನಿ ನಮ್ಮ ವೆಡ್ಡೆ ಅಂತ್ರ ತೂತುಜ ಮ ನಂಗೆ ನಮ್ಮ ನಾಗಬಣತ್ತ ಕೈತಾಲು ಪುಣಿತ ಕೈತಾಲು ಏತೋ ಮರಿ ಮರಿಕುಲು ತಿರ್ಗೋಂತ ಏರೆಗಳ ಕೊಡತೀಜಿ ಏರೆಗಳ ಕೊಡತೀಜಿ ಏರೆಗಳ ತೊಂದರೆ ಆತಜಿ. ಅಪ್ಪ ಏರೆಗಳ ಒಂಜಿ ಮರಿ ತಿಕ್ಕಂದು ಪ್ರಶ್ನೆ ಪೋತುಜೀರಿ, ಈ ದೆಂಜಿ ಬತ್ತನದ ಪ್ರಶ್ನೆ ಪೋತುಜೀರಿ, ಇನಿ ಮಾತ ಪೋತುಜೀರಿ. ಅಗಲ ದೆಂಜಿ ಬತ್ತನ ಅತ್ತನ ಓಡು ಬತ್ತನ ದಾನೆ ಅಂತೀರಿ, ಪರಿಸರನ ಸ್ವಚ್ಛ ಮಂತು ಅಂತೀರಿ. ಯಾನಕೆಯನ್ನು ಅಪಗನ್ನ ಯಾನಕೆಯನ್ನು ಇನಿ ನಿಕ್ಲೆಗೆ ಇತ್ತ ದೆಂಜಿ ಬತ್ತಿ ಪೇಟಿಗೆ ನಿಕ್ಲು ಪ್ರಶ್ನೆಗೆ ಪೋಪಾರು ಪ್ರಶ್ನೆದಾರಲ ಒಂಚೂರು ಆಲೋಚನೆ ಅನ್ಪೋಡು ಅನ್ನೆರೆ ನಿಕ್ಲೆಗೆ ಅಂಕಲ್ ದಾಯ ಪನ್ಪಣೆಗೊಂಡ ಬತ್ತಿ ಪೇಟಿಗೆ ಪೊಡಿಪೋಚಿ ಮುರಣಿಲ ಒಂಜಿ ದಿಕ್ಕಡೆ ಇಲ್ಲದ ಅಮ್ಮೇರು ತೀರ್ಪೋಯಿರಿ, ಅಮ್ಮೇರು ತೀರ್ಪೋಯಿರು ಪಂಡದ ಸಾವು ಮಂತೇರು. ಸಾವು ಮಂತದ ಅದು ಒಂಜಿ ದುಂಬುದ ಕಾಲೊಳ್ಳ ಒಂಜಿ ಬಲ್ಯಾಯ ಪ್ರಶ್ನೆ ಪೋಪುನ ಒಂಜಿ ನಿಯಮ ಇಪ್ಪೇದಂಡು. ಒಂಜಿ ಮರಣ ಆಯ್ನ ಇಲ್ಲ ಒಂಜಿ ಗಣಹೋಮನದನ್ನ ಮನ್ಪು ಗಣಪತಿ ಹೋಮ ಮನ್ಪುನೊಂಜಿ ಮನ್ಪುನೊಂಜಿ ನಿಯಮ ಮತ್ತ ಇಪ್ಪೇದನ್ ಸಾಮಾನ್ಯ ಕ್ರಮ. ಅಂಚೆ ಪಾಪದಾಕಲು ಅಕಲ ಪ್ರಶ್ನೆ ಪೋಯಿರು ಎಂಕ್ಲೆ ಬತ್ತು ನೆಟ್ಟು ಉಂಡು ಎಂಕ್ಲೆಗೆ ಪಂಡೀರು ಪ್ರಶ್ನೆ ಪೋದು ಬನ್ನಾಗ ಅಲ್ಪ ಒಂಜಿ ಭಾರಿ ಮರಣ ಆಪು ನಿಕ್ಲ ಇಲ್ಲ ನನ್ನ ಅಂಚಾಪುಣು ಇಂಚಾಪುಣು ಮಾತ ಪಂಡೀರಿಗೆ ಐಕ್ ಶಾಂತಿ ಮನ್ಪೋಡೊಂದು ಶಾಂತಿಗೆ ಸ್ವಲ್ಪ ಸಾವಿರ ರೂಪಾಯಿ ಖರ್ಚಾನಿಗೆ. ಯಾನಿಗೆ ನೀ ಬಡವರಿಗೆ ಸಾವು ಮನ್ಪುಣನೇ ಕಷ್ಟ. ಒಂಜಿ ಮೇಟೆ ಆಸ್ಪತ್ರೆ ಇತ್ತದು ಹುಷಾರಿದ್ದಂದೆ ಆಪು ಅಕ್ಲೇನು ನಮ್ಮ ಇಲ್ಲಡೆ ಡಿಸ್ಚಾರ್ಜ್ ಮಂತ್ ಕಣಪ್ಪ ಡಿಸ್ಚಾರ್ಜ್ ಆನ ಕೆಲವು ದಿನ ಮರಣ ಪಡೆಯಿರಿ. ಈ ನೆತ್ತ ಇಡೇಟೆ ನಿಕಲ ಶಾಂತಿ ಹೋಮಲ್ಲ ನಿಕಲ ಪಂಡಾರ್ನಾಂಡ ಒಂಜಿ ಕುಟುಂಬಲು ಬದುಕು ನೆಂಚ ಈ ಪಾಪದಯನ ಗತಿ ಎಂಚಿನ ಅಂದಿ ಯಾನಿಕೆಯನ್ನೇ ಯಾನಿಕೆಯನ್ನೇ ನಿಕಲು ಏರ್ಲ ನಿಕಲು ಅಪನ್ನ ಯಾನಿಕೆಯನ್ನೇ ನೀರ್ನ ಅಮ್ಮೇರ ತೈ ತೀರ್ನಾಡಲ್ಲ ಪನ್ಪುನು ತೀರ್ನ ಹಾಕಲ ಇಲ್ಲದಕ್ಕಲ ಮುರಣಿ ಯಾನ ಎಂಡ ಕೇನ್ನಕಲ ಪನ್ಪುನು ಈರ್ನ ಅಮ್ಮೇರು ಭಯೋತ್ಪಾದಕೇನಾ? ಜೀವಡುಪ್ಪನಾಗ ಇರೇನು ಸಾಂಕದೇರಿ, ಜೀವಡುಪ್ಪನಾಗ ಅಪ್ಪೆ ಅಮ್ಮೆ ನಿಕ್ಲೇನು ಸಾಂಕದೇರಿ, ಬಂಗೋಡು ಬತ್ತ ಬೆಂದದ ಕಾಲೆಸದೆತ್ತದೇರಿ. ಅಕಲ ಮರಣ ಏನಿರ್ದ ಬುಕ್ಕ ನಿಕ್ಲೇನು ಕೆರ್ಪೇರಿಂದ ಬನ್ನಾಗ ಕೆರ್ಪು ನಡೆ ಮುಟ್ಟ ಒಂಜಿ ಮನೋಸ್ಥಿತಿ ನಂಗೆ ಪೊಗ್ಗ ಬೇರು ಬನ್ನಾಗ ಒಂದು ಒಂಜಿ ಇನ್ನೊಂಜಿ ವಾನಮ್ನೆದ ಜ್ಯೋತಿಷ್ಯ, ವಾನಮ್ನೆದ ಮಾರ್ಗದರ್ಶನ, ವಾನಮ್ನೆದ ದರ್ಶನೋಡು ಒಂದು ಅನ್ಕೇಳಿ ನಾನು ದರ್ಶನೋಡು ಬತ್ತನಿಗೆ ಈ ವಿಚಾರ ಈ ವಿಚಾರ ದರ್ಶನೋಡು ಬತ್ತನಿಗೆ ಐರ್ದಾ ಧ್ಯಾನ ಪನ್ಪುನು ಉಂದಿನ ಮಾತ ವೈಕಲ ತರೆಪಾಡುಚ್ಚಿ ಸೈತನ ಸೈಕ ಅಮ್ಮೇರು ಸೈತರಿಗೆ ನಮ್ಮಲ ಸೈಕ ಯಾನಿಗೆ ಈ ಸ್ವಲ್ಪ ಸಾರ ಸಾಲ ಮೂಲ ಮಂತದ ನಿಕಲ ನೀನು ಮನ್ಪಂತದ ಈ ಅನರ್ಥ ಮನ್ಪು ನಿರ್ದಾದ ನಿಕಲೆ ಸೈ ನಮ್ಮ ನಮಗೇನೆ ನಮ್ಮ ಅಪ್ಪಮ್ಮನ ಮಿತ್ತದ ಪ್ರೇತದ ಮಿತ್ತವನ ನಮ್ಮ ಅಪ್ಪಮ್ಮನ ಮರಣದ ಮಿತ್ತ ನಂಗೆ ನಂಬಿಕೆ ಜಿಂದಾಂಡ ನಮ್ಮ ನಿರ್ಮಿತ್ತದ ದಾದ ಕಥೆಯನ್ನು ಯಾನಕ್ಕೆ ಇಂಚಿತ್ತನ ಮಾತ ಬೇಲೆಲೇನು ಮನ್ಪೆರೆ ಬೋಡ್ಚಿ ನಿಕ್ಲೆಗೆ ಬೋರ್ಡು ಅಂಡ ಖುದ್ದು ಲೆಪ್ಪುಲೆ ಎಂಕುಲು ಬತ್ತು ನಿಕ್ಲೆಗೆ ಸರಳವಾಯಿ ನಂಚಿನ ಚಿಂತನೆಲೇನು ಮಾತ ಎಂಕುಲು ಕೊರ್ಪಾಯ್ಕೆ ಕೊರ್ಪ ನಿಕ್ಲೆಗೆ ಐನ ಪನ್ಪ ದಯದೀದು ಭಯಗ್ರಸ್ತೆರಾವರ್ಚಿ ಒವ್ವೇ ಒಂಜಿ ರೀತಿ ಇಲ್ಲ ನಮ ಇನಿ ಒರಿಯಾನ ಮಾಟ ಮಂತದು ದೆಂಜಿನ ಬುರ್ದು ಲಿಂಬೆ ಬುಲಿ ದೀದು ಒರಿಯಾನ ಸೋಪ ಉಣದಾನ ನಂಕಿನಿ ಇನಿ ನಮ್ಮ ಮಿಲಿಟ್ರಿಡ ಪೊಲೀಸ್ ಇಲಾಖೆಡ ಅತ್ತನ ಅವಲ ಇಂಚಿನ ಮಾತ ವೆಪನ್ಸ್ ಆಯುಧಲ್ನ ಅವಶ್ಯಕತೆ ಎತ್ತನ ಆಯುಧೋಡಿತ್ತನ ಈತ ಯುದ್ಧೋಲ ಇರತ್ತನ ದಾಲ ಆಯರಜ್ಜಾನ ಯಾನಕೇನು ಒಂದು ಮಾತ ಮಾನಸಿಕ ಸ್ಥಿತಿಗೆ ನಮ್ಮಡ ನಮ್ಮಡ ದೈವಾನುಕೂಲತನ ಎಡ್ಡೆ ಚಿಂತನೆಗಳು ಕಮ್ಮಿ ಆನಾಗ ನಮ್ಮ ಮೈಂಡ್ ಇಂಚಿನ ಮಾತ ತಪ್ಪು ತಪ್ಪು ಕಲ್ಪನೆಗಳು ಬರ್ಪ ಒಂದು ಮಾತ ಮೂಢನಂಬಿಕೆ ಪನ್ಪಣೆತ ಪಟ್ಟಿಗೆ ನೇರ ಪಾಡ್ಲೆ ನಿಕಲೆಗೆ ಓಲ್ಲ ಅಂಚಿನ ದೆಂಜಿಂಡು ಇಂದು ಉಂಡುತ್ತನ ನಿಕಲೆಗೆ ಎಂಕ್ಲೆ ನೇರ ಲೆಪ್ಪುಲೆ ಎಂಕುಲ ಏನ್ ಬತ್ತು ನಿಕಲೆಗೆ ಐನ ಬಗ್ಗೆ ಸ್ಪಷ್ಟತೆಯನ್ನು ಕೊರ್ಪ. ದಯದೀದು ನಿಕಲು ಪೋಡ್ತದು ನಮ್ಮ ಜೋಕ್ಲೆಗಳ ನೇನೆ ನಿಕಲು ಮುಂದುವರ್ಸೊಂದು ಪೋಡ್ಚಿ ಧೈರ್ಯತೆ ತುಳಿ ತುಳುನಾಡು ಧರ್ಮ ದೈವಲು ತುಳುನಾಡು ಗ್ರಾಮ ದೈವಲು ಅಲ್ಪ ಅಲ್ಪ ಒಪ್ಪುನಿದಾಯ ಪಂಡ ನಮ್ಮಂಚಿನ ಭಕ್ತರನ್ನೇ ಸುದ್ದು ರಕ್ಷಣೆ ಮನ್ಪೆರೆ ಸ್ವಾಮಿ ದೈವನೇ ಅಂದ ಪಂಡದ ನಿಕ್ಲೆ ಒಂಜಿ ದೈವ ಕೈ ಮುಗಿಲಿ ಅಂಚಿತ್ತನ ನಿಕ್ಲೆಗೆ ದಾಲ ಸಮಸ್ಯೆ ನಿಕ್ಲೆಗೆ ಎದುರಾಡಲ ನಿಕ್ಲ್ ನಿಕ್ಲ ಆಯಾಯ ಗ್ರಾಮಡಿತ್ತನಂಚಿನ ಗ್ರಾಮ ದೈವದ ಮುಟ್ಟುಗು ಬೋದು ಒಂಜಿ ಕನನೀರ್ ದೀದು ಆ ಮುಟ್ಟುಗು ತರದೀದು ಬುಲ್ಪುಲೆ ಅತ್ತನ ಕುಟುಂಬ ದೈವದ ಪಂಜುರ್ಲಿಡಬಹುದು ನಿಕ್ಲ ಒಂಜಿ ಪ್ರಾರ್ಥನೆ ಮನ್ಪುಲೆ ಏರು ಎಂಚಿನ ಇತ್ತಲ್ಲ ಅಪ ನಾವು ಮಾತ ತೀರ್ಮಾನ ಕೊರ್ಪ ನಿಕ್ಲ ಒಂಜಿ ಪ್ರಶ್ನೆ ಬತ್ತನ ಪಂಡದ ಶಾಂತಿ ಹೋಮ ಮನ್ಪುನು ಇದು ದುರ್ಗಾ ಪೂಜೆ ಮನ್ಪುನು ಮೃತ್ಯುಂಜಯ ಮನ್ಪುನು ಇತ್ತನ ದುಡ್ಡು ಮಂತದ ಅಲಗತಿ ಮನ್ಪುನು ಎಂಕುಲ ಐನ್ ಮತ್ತ ಮನ್ಪೊರ್ಚಿ ಮನ್ಪುಣ ಎಂದತ್ತು ಸಾಲ ಮೂಲ ಮಂತದ ಐನ್ ಮನ್ಪೊರ್ಚಿ ನಮ್ಮ ಬದುಕೆರೆಗೆ ಬೋಡದ ನೀನು ಮನ್ಪೆರೆ ಬೋದು ಸೈಪುನಂಚಿನ ಸ್ಥಿತಿ ಆಪುನು ನಮಕ್ ಬದುಕು ಬೋಡದ ಆರಾಧನೆ ನಿಯಮಕ್ಕೆ ಬೋಡದ ಸಾಲ ಮೂಲ ಮತ್ತ ಮನ್ಪೊರ್ಚಿ ಐದಾದ ನಂಬಿಕೆನು ನಂಬಿಕೆನು ನಂಬಿಕೆದ ಲೆಕ್ಕ ಹೊರ್ತೊಲ್ಲೆ ನಂಬಿಕೆನ ಅಪನಂಬಿಕೆ ಮನ್ಪೆರೆ ಪೋರ್ಚಿ ಧ್ಯಾನ ಪನ್ಪುನು ದಯಪಂಡ ಓಲ್ಲ ನಂಕ್ ನಂಕ್ ದೇವೇರು ಈ ಭೂಮಿಗೆ ನಮ್ಮ ಪುಟ್ಟುನಗನೆ ನಮ್ಮ ತೀರ್ಮಾನ ಕಷ್ಟ ಬುಕ್ಕ ಸುಖತ್ತ ರಡ್ಡು ಪುಸ್ತಕಡು ಬರೆದುಪ್ಪೀರಿ ನಮ್ಮ ಜೀವನಡು ಎಂಚೆಂಚಿನ ಆವಡವ ಆಪುಣು ಏಮೆ ಬತ್ತನೇರ್ದು ಬುಕ್ಕ ದೆಂಜಿ ಬತ್ತನೇರ್ದು ಬುಕ್ಕ ಲಿಂಬೆ ಬುಲಿ ಬತ್ತನೇರ್ದು ಬುಕ್ಕ ನಮ್ಮ ಜೀವನ ಪರಿವರ್ತನೆ ಆಪುಣತ್ತೆ ನಂಗೆ ಪುಟ್ಟುನಗನೇ ನಮ್ಮ ಜೀವನ ಇಂಚ ಅಂದ್ ಬರ್ಪುಣು ಬೊಕ್ಕ ನಂಗೆ ಮಾತೆರಿಗೆ ದೇವರೇ ನಂಬಿ ಬೆಟ್ಟಿಗೆ ಮಾತೆರೆಗಳ ಸುಖನೇ ಜೀವನ ತಿಕ್ಕೊಂದುಲ ನಮ್ಮ ಎನ್ಯರ ಬಲ್ಲಿ ದಾಯಂದಿಕೆಂಡ ನಮ್ಮ ಜೀವನ ಒಂಜಿ ಪೂರ್ವಜನ್ಮದ ಫಲಕ್ಕೂ ಆಧಾರಿತವಾದುಪ್ಪುಣು ನಮ್ಮ ಹಿರಿಯಾಕಲ ಮಂತನಂಚಿನ ಹಿರಿಯಾಕಲು ನಮ್ಮ ನಮ್ಮ ಎಡ್ಡೆತ್ತದ ಹಿರಿಯಾಕಲು ದುಷ್ಟಿರಾದ ಪೇರ್ಲ ಯಾರು ತಲೆಮಾರದ ಪಿರವಡು ಜನಕುಲು ತಪ್ಪು ಮಂತದ ಪೇರೆ ಯಾರು ನಮ್ಮ ಇನಿ ಎಂಚಿನ ಅನುಭವ ಪೋಯಿ ಸಮಾಜಡು ಎಡ್ಡೆ ಬುಕ್ಕ ಹಾಲದ ಪಿರವಡು ಪೂರ್ವಜನ್ಮದ ಫಲಕುಲುಪ್ಪ ಹಿರಿಯಾಕಲ ನರತನಂಚಿನ ರೀತಿ ನೀತಿಲುಪ್ಪ ಐದಾದ ಮಾತ ಹೊಂದಾಣಿಕೆ ಪುಣು ನಂಕಿನಿ ಮಾತ ಕಷ್ಟಗಳ ಪರಿಹಾರ ಮನ್ಪೆರೆಗೆ ಬೋಡದೆ ಗ್ರಾಮ ದೈವ ಕುಟುಂಬ ದೈವ ಸ್ಥಳ ಸಂಬಂಧಿ ದೈವಲು ಪನ್ಪುಣೇನು ಹಿರಿಯಾಕ್ಲು ಕೊಡ್ತೀರಿ ನಂಗೆ ನಂಬಿಕೆದ ದೈವಲೇನು ಕೊಡ್ತೀರಿ ಐನ ನಮ್ಮೊಂದು ಬಲಿ ಐಕ ಕೈ ಮುಗಿಲಿ ಐಕ ಕೈ ಮುಗಿಲಿ ಕಾಸು ಖರ್ಚು ಮಂತದು ಇಜ್ಜಾಂದ್ರ ಅಲಗತಿ ಮಂತದು ತರಬೆಚ್ಚ ಮಂತೊಂದು ನೇನು ಮಾತ ಮನ್ಪೆರೆ ಪೋರ್ಚಿ ಅವು ಎಂಚಿನ ನೆಪ್ಪಾಡು ತುಂಬದ ದಿನ ನಿಗಲಿಗೆ ಎಂಗಳಿಗೆ ತೀರ್ನಾಥ ಜನಕುಲಿಗೆ ನೇನ ಬಗ್ಗೆ ಸ್ಪಷ್ಟಪಡಿಸವನ ಪ್ರಯತ್ನ ಎಂಗಳು ಮಂತೊಂದು ಬರ್ಪ ದಯದೀದು ಮಾನಸಿಕತೆಗೆ ಗುರಿ ಲಕ್ನೆ ಕುಲ್ನೇಕ ಪ್ರಶ್ನೆ ಲಕ್ನೆ ಕುಲ್ನೇಕ ದರ್ಶನ ಲಕ್ನೆ ಕುಲ್ನೇಕ ಸ್ವಾಮೀಜಿ ನಕಲಿ ನೇನ ಪಿರವಡೆ ದಯದೀದು ಪೋವರ್ಚಿ ದೈವಾರಾಧನೆ ಆವಡು ಆಶೀರ್ವಾದ ಆವಡು ಅವು ಅಮ್ಮರ್ದು ಸಮ್ಮಲೇರ್ದು ಅಜ್ಜಾರ್ದ ಪಿಜ್ಜಾರ್ದ ನಂಗೆ ನಮ್ಮ ಹಿರಿಯಾಕ್ಲಿರ್ದ ಗುರಿಕಾರರ್ದ ಗಡಿಕಾರರ್ದ ಬರುಡೇವಿನ ಅಕ್ಲೆಡ ಪೋದ ಇನ್ನು ತೀರ್ಮಾನದ ತೊಲ್ಲೆ ಐಕೆ ನಂಗೆ ಪರಿಹಾರ ಕೈತಲಿತ್ತನಂಚಿನ ದೈವದ ಚಾವಡಿದಡೆಗ ಆತನ ಸಾನದಡೆಗ ಪೋದು ಕೈಮುಗಿನಡೆಗೆ ನಿಕಲ ಸಮಸ್ಯೆ ಪರಿಹಾರ ಅವತ್ತಂದೆ ನಿಕಲ ಶಾಂತಿ ಮುರಿದು ಲಕ್ಷ ಲಕ್ಷದ ಶಾಂತಿ ಮುರಿದು ಮಾತ ಮನ್ಪೊರ್ಚಿ ಸಾಲ ಮೂಲ ಮಂತ ಇಂಚಿನ ಪರಿಹಾರ ಮನ್ಪೊರ್ಚಿ. ನಮ್ಮ ಅಪ್ಪೆಮ್ಮೆ ಅಥವಾ ನಮ್ಮ ಸಮ್ಮಲೆ ನಮ್ಮ ಜೋಕುಲು ಮರಣ ಪಟ್ನಿರ್ದ ಬುಕ್ಕ ರಕ್ಕಸೆರಾಪನತ್ತು ಮರಣ ಪಟ್ನಿರ್ದ ಬುಕ್ಕ ಅಕಲು ಎಡ್ಡೆ ಪ್ರೇತಾತ್ಮಲಾಪನೆ. ಆ ಪ್ರೇತಾತ್ಮಲಿಗೆ ನಮ್ಮ ವರ್ಷಲ ಕೈ ಮುಗಿಪನಂಚಿನ ಕ್ರಮ ಉಂಡು. ನಮ್ಮ ಮರಣ ಪಟ್ನೆ ನಮ್ಮ ಅಪ್ಪೆಮ್ಮೆ ನಂಗೆ ಸೈತ್ನೇರ್ದ ಬುಕ್ಕ ಹಿಂಸೆ ಕೊರ್ಪೇರ್ದ ಮಣ್ಣಾಗ ಅಕಲು ಸೈತ್ನೇರ್ದ ಬುಕ್ಕ ರಕ್ಕಸೆರಾಪಣ್ಣ ಕೋಡ ಮುಟ್ಟ ನಂಬಿಕೆ ಎತ್ತದ ಜೀವ ಇಪ್ಪನ ಮುಟ್ಟ ನಂಬಿಕೆ ಎತ್ತ ನಾವು ಮರಣದ ಬುಕ್ಕ ನಿಗಳಿಗೆ ನಂಬಿಕೆ ಇಜ್ಜಂದೆ ಆಪಣಂದು ಆ ಪ್ರಶ್ನೆಯೇ ಬಲಿಪೋರಂದು ಇತ್ತಂದಾಂಡ ಅಪ್ಪಂಡ ಅಕಲ್ ನಮ್ಮನೊಂಜಿ ಈತ ಕಷ್ಟೋಡು ಅಕಲ್ ಅಕಲ್ ಬಂಜಿಗೆ ತಿನ್ನಂದೆ ನಂಗೆ ವಿದ್ಯಾಭ್ಯಾಸ ಜ್ಞಾನ ಕೊರ ನಾವು ತಪ್ಪಾಕಲ್ಲ ತಪ್ಪ ಮರಣದ ಬುಕ್ಕ ಅಕಲ ಅಕಲ ದೇವರಿನ ತೂಲೆ ಅಂತ ಪನ್ಪುಣ್ಯಾನ್ ಪ್ರೇತೊಲಡ ದೇವರಿನ ತೂಲೆ ದೈವಲೇನ್ ತೂಲೆ ಪ್ರೇತೊಲಗು ಪ್ರೇತೊಲು ನಾವು ದೈವರ್ದಲು ಒಂಜಿ ಮುಟ್ಟು ಮಿತ್ತಿಗೆ ಐರ್ದಾದು ಮಾನಸಿಕತೆ ಇರ್ದು ಪಿದಾಯಿ ಬತ್ತದು ಎಡ್ಡೆ ಸಮೃದ್ಧ ಸಮಾಜವನ್ನು ಕಟ್ಟಲೆ ದೈವಾರಾಧನೆ ನಂಬಲೆ ಮಾನಸಿಕ ಪೊರ್ಚಿ ಜೋಕುಲಿಗೆ ಧೈರ್ಯ ತುಂಬನಂಚಿನ ಕೊರಲಿ ತುಳುನಾಡದ ದೈವೋಲಾವಡೆ ನಮ್ಮ ಮರಣ ಪಡ್ನಂಚಿನ ಪ್ರೇತೊಲಾವಡೆ ನಮ ತಪ್ಪು ಮಂತನ್ನ ಮಾತ್ರ ನಂಗೆ ಭಯ ತಂದೆ ದೈವೋಲತ್ತನ ಪ್ರೇತೋಲು ಏಪಲ ತಪ್ಪು ಮನ್ಪುಜ. ಅನೇಕ ಜನಕುಲಿಗೆ ಒಂಜಿ ಅಭ್ಯಾಸ ಉಂಟು ಎರಡಲ್ಲ ಕೇರ್ನಾಗ ಓಡೆಗೆ ದೂರ ಪೋಪುನು ಮೊನ್ನೆ ಏನಂಜಿ ಬಲಿಮೆ ಪೋಪುನು ದಾನೆ ಎಂಗ್ಲ ದೈವ ಸರಿ ಇಜ್ಜಿ ಇಂದು ದೈವ ಸರಿ ಇಜ್ಜತ್ತು ಯಾನು ಸರಿ ಇಜ್ಜಿ ಪ್ರಶ್ನೆಗೆ ಬೋಪುನೇ ಸರಿ ಇಜ್ಜಿ ದೈವ ಸರಿ ಉಂಡು ದೈವಗೂ ಸರಿಯಾದ ಈ ಐನು ಹಿರಿಯಾಕ್ಲಿಗೆ ನಿಕ್ಕೊಂಜಿ ದೈವನು ಕೊರ್ದಿತ್ತೇರ್ ನನ್ನ ಸರಿ ಪಾಲಿತದಾನ ಅವು ಪಾಲಿಪುಜೇರು ನಮ್ಮ ಯಾನಿಗೆ ನಿಖಲತ್ತೆ ಅಪ್ಪೆಮ್ಮೆ ಮರಣ ಪಡಿ ಪೆಟ್ಟಿಗೆ ನಿಖಲ್ ಸೀದಾ ಪೋದು ಈ ಅಪ್ಪೆಮ್ಮೆ ಸರಿಜ್ಜಿ ಅಕ್ಲೆಗೆ ಇಂಚಾಪುನ ಇಂಚಾಪುನ ಪ್ರಶ್ನೆ ಪೋಪಾರ ನಿಖಲ್ ಸಾವು ಸರಿ ಮಂತಾರ ಅಪ್ಪೆಮ್ಮನ ಯಾನಿಗೆ ಅಪ್ಪೆಮ್ಮನ ಸಾವುನು ಸರಿ ಮನ್ಪೋರ ಒಂಜಿ ಅಲಿಯ ಕಟ್ಟ ನಿಯಮದ ಪ್ರಕಾರ ಇಲ್ಲಲೆ ಕಾಯಿ ಕುಂಬುಡ ಮೂರ್ದು ದೂಪೆಗೆ ಮಂಜಲಾರಿ ಬಿರ್ಕದು ಇಲ್ಲಲೆ ಬುಲ್ತುದು ಮಾಡಬರಿಟ ಮುರಿಯದಿದ್ದು ಐಕೊಂಜಿ ಎಲ್ಲೇ ರೀತಿದ ಒಂಜಿ ಕ್ರಮನು ಇಡೀ ಊರು ಬನ್ನುಚಿ ಲೆಕ್ಕೋದ ಜನಕೊಲು ಬತ್ತದ ಒಂಜಿ ದೂಪೆದಲ್ಪ ಮಂಜಲಾರಿ ಬಿರ್ಕದ ರಡ್ಡು ಉಂಡುದು ತರೆಕ ಮೈಕ ಮೀದು ಬುಲ್ತುದು ಮುರಿಯಲೆತ್ತದು ಉನುಡಾಯಿನಂಚಿನ ಒಂಜಿ ಸಾವುನು ಕೊಣದು ಓಲ ದೇವಸ್ಥಾನ ಕೊಣದು ಸುದೆಟ್ಟು ಬುರ್ದು ಪ್ರೇತೋಲೇನು ಬುರ್ದು ಪುನಃ ಅವಳು ಬುರ್ದು ಪಿಂಡ ಬುರ್ದು ಇಜ್ಜಾನ್ ಅಲಗತಿ ಮಂತ್ರತ್ತ ಬಗ್ಗೆ ದಾಯ ಪಾತಿರ್ಜಾರು. ದೋಷ ಬರ್ಪಣೆ ಅಲ್ಪ ದೋಷ ಬರ್ಪಣೆ ಅಲ್ಪ ಮಕ್ಕಳ ಕಟ್ಟಿಗೆ ಮುಖ ಅಲಿಯ ಕಟ್ಟು ಕೊಂಚ ಐನನೇ ಐನ ನಿಯಮಲ್ಲ ಆ ನಿಯಮನು ಪಾಲ್ತೊಂದು ಬತ್ತಾರನ ಸಮಸ್ಯೆ ಉಂಡ. ಯಾನಿಗೆ ನಮ್ಮ ನಮ್ಮ ಪ್ರೇತನು ನಮ್ಮ ಇಲ್ಲ ಇನಿ ಮರಣ ಅಂಡು ಇನಿ ಮರಣ ಅದು ಯಾನಿಗೆ ಅನೇಕ ಜಾಗೆಲಿಡು ಮರಣ ಆಯಿ ಪೆಟ್ಟಿಗೆ ಕುಡೊಂಜಿ ನಮ್ಮ ಸಮಸ್ಯೆ ಎಂಜಿನ ಪಂಡ ಜೋಕುಲು ದೂರದ ಊರುಡುಲ್ಲೇರ್ ಪಂಡದು ಮೋರ್ಚರಡು ದೀಪನಂಚಿನ ಬೇಲೆ ಮಂತೊಂದುಲ್ಲಾರು. ಯಾನಿಗೆ ಅಂಚಾಲ ಬುರ್ಚಿ ನಂಗೆ ಮರಣ ಪಡ್ನೇರ್ದ ಬುಕ್ಕ ಈತೆ ಸಮಯಡ ಪುನಃ ಇಲವರಿ ಮನ್ಪುಲೆ ಐರ್ದ ಬುಕ್ಕ ಕುಡೊಂಜಿ ವಿಚಾರ ಅಂಚಿನ ಅಂದ ಕೇಂಡ ಮುರಣಂಜಿ ದಿಕ್ಕಡ ಮರಣ ಆನಾಗ ಡೀಸಿಲ್ ಡೀಸಿಲ್ ಪಾಡೊಂತೀರಿ ದಾದ ಡೀಸಿಲ್ ಬೊಕ್ಕ ಅಡಿಕ್ ಟಯರ್ ಒಂದು ಮಾತ ಪಾರ್ದ ಮರಣ ಮಾತ ಮನ್ಪೆರೆ ಬಲ್ಲಿ ಐನ ಆಯ್ನಾತ್ ಕೆಲವುದ ವಿಷಯಡೊಂಜಿ ಆಯ್ನಾತ್ ಪ್ರಾಕೃತಿಕವಾದ ಈ ಕೆಲಸವನ್ನು ಮುಗಿಪುಲೆ. ಈ ಕೆಲಸವನ್ನು ಸರಿ ಮನ್ಪಂದೆ ಸ್ನಿಕಲಿ ನೆಕ್ಕ ಖರ್ಚು ಮನ್ಪುನೇನು ಶಾಂತಿಗೆ ಐಕ್ ನೆಕ್ಕ ಮಾತ ಖರ್ಚು ಮನ್ಪೋರು. ಒಂಜಿ ಪಾಪದ ಮುರಣಂಜಿ ಕುಡೊಂಜಿ ಕುಡೊಂಜಿ ಪ್ರಶ್ನೆ ಎತ್ತಂದ್ರೆ ಪಾಪದೊಂಜಿ ಪೊಣ್ಣು ಬಾಲೆಗೆ ಅರ್ನ ಪಿಂಡ ಬಾ ಬಂಜಿಡ್ ಐನ ಬಾಲೆ ಗರ್ಭೋಡು ಬಾಲೆ ಪೋತನು ಗರ್ಭ ಪೋತನು. ಆ ಬಾಲೆಗೆ ಅಜಿಪ್ಪ ಸಾವಿರ ಖರ್ಚು ಮನ್ಪದಿರಿ. ಗೋಕರ್ಣಾಗಬಹುದು ನಾರಾಯಣ ಬಲಿ ಉಪ್ಪಿನಂಗಡ್ಡು ಪಿಂಡ ಪ್ರಧಾನ ಬೊಕ್ಕ ಬೆತೆ ಬೆತೆ ಮಂತಿರಿ. ಯಾನ್ ಕೇಣ್ಣು ನೇ ದಾಯ ಇಂಚ ಮನ್ಪೋರಂದು ಗೊತ್ತುಜ್ಜಿ. ಜೀವಿತ ಸಮ ಲೋಕದ ಜ್ಞಾನ ಬತ್ತನ ಹಿಡಿದು ಬುಕ್ಕ ಜೋಕ್ಲೆಗ್ ಒಂಜಿ ಸಾವು ಮನ್ಪೊಡ ನಂಚಿನ ನಿಯಮ ಅಂಚಿನ ಅನೇಕ ವಿಚಾರಗಳುಲ್ಲ. ದಯದೀತ ನಿಕ್ಲೆಗ್ ಎಂಕ್ಲೆಗ್ ಎಂಕಲ್ನ ಆರಾಧ್ಯ ದೈವ ಕೊರ್ನಂಚಿನ ಜ್ಞಾನದೊಟ್ಟಿಗೆ ನಿಕ್ಲೆಗ್ ಒಂಜಿ ಧೈರ್ಯ ತುಂಬುನ ಕೆಲಸ ನಿಕ್ಲು ಮನ್ಪುವ. ಖಂಡಿತವಾದ ಮಾನಸಿಕ ಗುರಿಯವರ್ಚಿ ಖಂಡಿತವಾದ ಎಂಚಿನ ಒಂಜಿ ಧೈರ್ಯತೆ ತಂದು ಹಿರಿಯಕಲ ಕೇಣೊಂದು ಪೋಲೆ ಏರ ಪಂಡೇರು ಪಂಡದ ಪೋದು ಅಲಗತ್ತಿ ದಾನಪುರ ಮನ್ಪೊಚ್ಚಿ ಪನ್ಪುನವೇ ಎಂಕುಲೊಂಜಿ ಆಶಯ.